ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಮಹದೇವ್ ತೇಲಿ, ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಇತ್ತೀಚೆಗೆ ಆಯ್ಕೆಯಾದ, ಒಂದು ಬೆಂಗಳೂರು ಸಿಟಿ ಬಸವನಗುಡಿ ಪೊಲೀಸ್ ಸ್ಟೇಷನ್ ಕೆಲಸ ಮಾಡ್ತಿದ್ದಾರೆ. ಇತ್ತೀಚೆಗೆ ನಡೆದ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಲ್ಲಿ ಒಳ್ಳೆ ರ್ಯಾಂಕ್ ಗಳಿಸಿ ಆಯ್ಕೆಯಾಗಿ ಅವರ ಒಂದು ಅನುಭವನ ಮತ್ತೆ ಅವ್ರು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತಾ ಇದ್ರು, ಮತ್ತೆ ಅವ್ರು ಯಾಕೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬರಬೇಕು ಅಂತ ಆಸೆ ಆಯಿತು, ಮತ್ತೆ ಯಾವುದೇ ಒಂದು ರೂಪಾಯಿ ದುಡ್ಡು ಕೊಡೋದಾಗೆ ಪ್ರಾಮಾಣಿಕವಾಗಿ ಓದಿ ಶ್ರಮಪಟ್ಟು ಆಯ್ಕೆಯಾಗಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಮಹಾದೇವ್ ತೇಲಿ ಅವರು ನನಗೆ ಒಂದು ವರ್ಷದಿಂದ ನನಗೆ ಪರಿಚಯ, ಮೆಸೇಜ್ ಮಾಡಿ ಹಂಗೆ ಗೈಡೆನ್ಸ್ ಎಲ್ಲ ಮಾಡ್ತಾ ಇದ್ವಿ. ಹಾಗಾಗಿ ಇವತ್ತು ಆಯ್ಕೆಯಾಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ತುಂಬಾ ಆಸೆ ಇದ್ದ ಒಬ್ಬ ಹುಡುಗ, ಆದರೆ ಸಮ್ 402ನಲ್ಲಿ ಕೆಲವು ಮಾರ್ಕ್ಸ್ಗಳಿಂದ ಇದಿದೆ. ನೆಕ್ಸ್ಟು ಅದಕ್ಕೆ ಪ್ರಿಪರೇಷನ್ ಮಾಡಿ ಖಂಡಿತ PSI ಆಗ್ತಾರೆ ಅಂತ ನನಗೆ ಒಂದು ದೊಡ್ಡ ನಂಬಿಕೆ ಇದೆ. ಹಾಗಾಗಿ ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ನಾನು ಪ್ರಿಪರೇಷನ್ ಹೇಳೋದಕ್ಕಿಂತ ಮಹಾದೇವ್ ಹೇಳಿದ್ರೆ ತುಂಬಾ ಉತ್ತಮ ಅನ್ಸುತ್ತೆ. ಯಾಕೆಂತಂದ್ರೆ ಈಗ ರೀಸೆಂಟಾಗಿ ಪಾಸ್ ಆಗಿರೋದ್ರಿಂದ ಅವನಿಗೆ ತುಂಬಾ ಅನುಭವ ಇರುತ್ತೆ. ಮತ್ತೆ ಯಾವ ರೀತಿ ಓದಬೇಕು, ಡೈರೆಕ್ಟಾಗಿ ಪಾಸ್ ಆದವ್ರ ಕೈಯಿಂದಲೇ ಹೇಳಿಸಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಮಹಾದೇವ್ ಕೇಳ್ಕೊಂಡಾಗ ಅವನು ಇವತ್ತು ಬಂದು ನಿಮಗೆ ಎಲ್ಲ ಒಂದು ಗೈಡೆನ್ಸ್, ಇದೇನು ಇಂಟರ್ವ್ಯೂ ಥರ ಅಲ್ಲ, ಅವನ ಒಂದು ಎಕ್ಸ್ಪೀರಿಯನ್ಸ್, ಅವನು ಓದ್ಬೇಕಾದ್ರೆ ಯಾವ ರೀತಿ ಕಷ್ಟ ಆಯಿತು, ಪ್ರಾಬ್ಲಮ್ ಅವನೇನು ಫೇಸ್ ಮಾಡ್ದ, ಯಾವ ಸಬ್ಜೆಕ್ಟ್ ಅವನಿಗೆ ಕಷ್ಟ ಆಗಿತ್ತು, ಮತ್ತೆ ಅದನ್ನ ಹೆಂಗೆ ಓವರ್ಕಮ್ ಮಾಡ್ದ, ಮತ್ತೆ ಯಾವ್ಯಾವ ಬುಕ್ಸ್ ಓದ್ತಾ ಇದ್ದ, ಯಾವ ರೀತಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ದ, ಮತ್ತೆ ಅವನಿಗಿದ್ದಿದ್ದ ಪ್ರಾಬ್ಲಮ್ಸ್ ಮನೆಗಳಲ್ಲಿ ಈಗ ಎಲ್ಲರಿಗೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇಲ್ಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಪ್ರಾಬ್ಲಮ್ಸ್ ಇಲ್ದಂಗೆ ಯಾರೂ ಇಲ್ಲ. ಮತ್ತೆ ಅವನಿಗೆ ಬಂದಿದ್ದ ಪ್ರಾಬ್ಲಮ್ಸ್ ಅವ್ನು ಹೆಂಗೆ ಫೇಸ್ ಮಾಡಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಈಗ ಒಂದು ಒಂದು ಒಳ್ಳೆ ಸ್ಥಾನದಲ್ಲಿದ್ದಾನೆ. ಮತ್ತೆ ಅವ್ರ ಅಪ್ಪ ಅಮ್ಮಗೆಲ್ಲ ಒಂದು ಒಳ್ಳೆ, ಅವ್ರಿಗೆಲ್ಲ ಒಂದು ಒಳ್ಳೆ ಗೌರವ ತಂದು ಕೊಟ್ಟಿದ್ದಾನೆ. ಹಾಗಾಗಿ ಅವನ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡೋದು ಈ ಒಂದು ವಿಡಿಯೋದ ಉದ್ದೇಶ ಆಗಿದೆ. ಹಾಗಾಗಿ ಅವರ ಅನುಭವಗಳನ್ನ ತಗೊಳ್ಳಿ, ಅದರಲ್ಲಿ ಕೆಲವೊಂದು ನಿಮಗೆ ಅನ್ವಯಿಸ್ಬೋದು, ಅನ್ವಯಿಸದಲ್ಲೇ ಇರ್ಬೋದು. ನಿಮ್ಗೆ ಯಾವುದು ಪಾಸಿಟಿವ್ ಅನ್ಸುತ್ತೆ ಅಥವಾ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಂಡು ನೀವು ಅದನ್ನ ನಿಮ್ಮ ಸ್ಟಡಿಲಿ ಇದರಲ್ಲಿ ಅಳವಡಿಸ್ಕೊಂಡು ಪೊಲೀಸ್ ಕಾನ್ಸ್ಟೇಬಲ್ಗೆ ಹುದ್ದೆಗೆ ತಯಾರಿ ನಡೆಸಿ. ಇನ್ನು ಈಗ 3 ಮಂತ್ಸ್ ಆದ್ಮೇಲೆ ಇಂಟರ್ನಲ್ ರಿಸರ್ವೇಷನ್ ಏನ ಬಂದ್ಮೇಲೆ ಖಂಡಿತ 3000 ಸಮಥಿಂಗ್ ಪೋಸ್ಟು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆನ ಕಾಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಅದು ಪ್ರಿಪ್ರೇಷನ್ ಮಾಡಬೇಕು ಅಂದ್ರೆ ಈ ಥರದವ್ರ ಮಾತುಗಳು ಕೇಳಿದಾಗ ನೀವು ಎಲ್ಲಿ ತಪ್ಪು ಮಾಡ್ತಿದ್ದೀರಾ ಅನ್ನೋದು ಗೊತ್ತಾಗುತ್ತೆ, ಮತ್ತೆ ಅದನ್ನ ಹೆಂಗ್ ಸರಿಪಡಿಸ್ಕೋಬೇಕು ಅಂತಲೂ ಸಹ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಅದನ್ನ ಇಟ್ಕೊಂಡು ನೀವು ಏನ್ ಮಾಡ್ಬೋದು, ಮುಂದೆ ಬರೀಬೋದು. ಹಾಗಾಗಿ ಅವ್ರನ್ನ ಮಾತಾಡ್ಸ್ತಾನ. ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನಮಸ್ತೆ, thank you
ನಿಮ್ಗೆ ನಿಮ್ಮ ಪ್ರಿಪ್ರೇಷನ್ ಹೆಂಗ್ ಮಾಡ್ತಾ ಇದ್ದೆ ಸ್ಟಾರ್ಟಿಂಗ್? ನಿಮ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಹೆಂಗ್ ಆಗ್ಬೇಕು ಅಂತ ಅನಿಸ್ತು? ನಿನ್ ಸ್ಟಾರ್ಟಿಂಗ್ ಹೆಂಗ್ ಸ್ಟಾರ್ಟ್ ಮಾಡಿದೆ ಅದನ್ನ ಸ್ವಲ್ಪ ಹೇಳ್ತಾ ಬಾ ಅಷ್ಟೇ.
ಸರ್. ನಾನು ಸ್ಟಾರ್ಟಿಂಗ್ ಅಂದರೆ ನಮಗೇನು ಗೊತ್ತಿರಲ್ಲ ಸರ್, ಈ ಕಾಂಪಿಟೇಟಿವ್ ಫೀಲ್ಡಲ್ಲಿ ಏನು ಓದಬೇಕು, ಯಾವ ಥರ ಓದಬೇಕು ಅನ್ನೋದು ಏನು ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ ಕೇಳಿದೆ ಸರ್ ನಾನು, ಈ ಥರ ಓದಬೇಕಾಗಿತ್ತು, ಹೇಗೆ ಮಾಡ್ಬೇಕಂತ. ಅವ್ನು ಹೇಳ್ದ ಚಾಣಕ್ಯ ಕೋಚಿಂಗ್ ಸೆಂಟ್ರಿಗೆ ಹೋಗು, ಅವ್ರು ಹೇಳ್ತಾರೆ ಅಂತ. ನಾನು 3 ತಿಂಗಳು ಅಲ್ಲಿ ಹೋದೆ ಸರ್, ಚಾಣಕ್ಯ ಕೋಚಿಂಗ್ ಸೆಂಟ್ರಲ್ಲಿ 3 ತಿಂಗಳು ಹೋದೆ. ಅಷ್ಟರಲ್ಲಿ ಅವ್ರು ಬೇಸಿಕ್ ಎಲ್ಲ ಹೇಳ್ಬಿಟ್ರು ಸರ್ ಅವರು.
ಹ್ಮ್ ಹ್ಮ್
ಅಂದರೆ ಬೇಸಿಕ್ ಅಂದರೆ ಏನು, ಯಾವ ಸಬ್ಜೆಕ್ಟ್ ಇರುತ್ತೆ, ಯಾವ ಥರ ಇರುತ್ತೆ, ಯಾವ್ದು ಓದಬೇಕು ಅನ್ನೋದು ಹೇಳಿ ಸರ್ ಅವರು. ಆಯಿತು, ಇಷ್ಟೊಂದು ಹೇಳಿದ್ರಲ್ಲ, 3 ತಿಂಗಳಲ್ಲಿ ಎಲ್ಲನೂ ಕಲಿಯೋಕ್ಕಾಗಲ್ಲ ಸರ್ ನಾವು.
ಸಾಧ್ಯ ಇಲ್ಲ ಹೌದು.
ಬಟ್ ಒಂದು ಎಲ್ಲ ನಮಗೇನು ಗೊತ್ತಿರಲಿಲ್ಲ, ಬ್ಯಾಕ್ಗ್ರೌಂಡ್ ಗೊತ್ತಿರಲಿಲ್ಲ ಸರ್. ಅದು ಕಾಂಪಿಟೇಟಿವ್ ಫೀಲ್ಡಲ್ಲಿ ಯಾವ ಸಬ್ಜೆಕ್ಟ್ ಇರ್ತಾವಂತೂ ಗೊತ್ತಿರಲಿಲ್ಲ.
ಹಾಗಾಗಿ ಕೋಚಿಂಗ್ ನಮಗೆ ಅವಶ್ಯಕತೆ ಸರ್ ಅದು.
ಹ್ಮ್.
ಅದಕ್ಕೆ ನಾವು ಕೋಚಿಂಗ್ ಹೋದೆ 3 ತಿಂಗಳು. 3 ತಿಂಗಳು ಹೋದಗಳಕ್ಕೆ ಇದು ಇಷ್ಟು ಕೋಚಿಂಗಲ್ಲಿ ಪಾಸ್ ಆಗ್ತೇನೆ ಒಂದು ಕಾನ್ಫಿಡೆನ್ಸ್ ಬರಲಿಲ್ಲ ಸರ್ ನಮಗೆ.
ಓಕೆ.
ಅಂದರೆ 3 ತಿಂಗಳು ಕೋಚಿಂಗಲ್ಲಿ ಅವ್ರು ಹೇಳಿದ್ದು ಪಾಸ್ ಆಗ್ತೇನೆ ಅಂತ ಕಾನ್ಫಿಡೆನ್ಸ್ ಬರಲಿಲ್ಲ. ಬಟ್ ನಾನು ಓದಾಕತ್ತೆ ಸರ್, ಅಂದ್ರೆ ಗ್ರಿಪ್ ಸಿಕ್ಬಿಟ್ಟು ಸರ್. ಈ ಸಬ್ಜೆಕ್ಟು ಈ ಥರ ಇರುತ್ತೆ, ಮಾಡಲ್ ಕ್ವಶನ್ ಪಾರ್ಟ್ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿದರೆ ನಾನು ಮಾಡ್ಬೋದು ಅಂತ ಗೊತ್ತಾಯ್ತು ಸರ್ ನನಗೆ. ಅದಕ್ಕೆ ಏನು ಮಾಡಿದೆ, ಧಾರವಾಡಕ್ಕೆ ಹೋದೆ ಸರ್ ನಾನು.
ಹ್ಮ್
ಧಾರವಾಡಕ್ಕೆ ಹೋದೆ, ಒಂದು ಧಾರವಾಡಕ್ಕೂ ಓದಕ್ಕೆ ಹೋದಾಗ ಸರ್ ಲೈಬ್ರರಿ ಹಚ್ಚಿದೆ. ಲೈಬ್ರರಿ ಹಚ್ಚಿ ಡೈಲಿ ಒಂದು 10ರಿಂದ 12 ತಾಸು ಓದ್ತಿದ್ದೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
10ರಿಂದ 12 ತಾಸು ಓದಿ ಆಮೇಲೆ ಎಕ್ಸಾಮ್ ಬಂದಾಗಷ್ಟೇ 4ರಿಂದ 5 ತಾಸು ಓದೆ ಸರ್ ನಾನು.
ಹ್ಮ್ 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 ಓಕೆ. ಇದು ಕೋಚಿಂಗ್ ತಗೊಂಡ್ರು ನಿಮ್ಗೆ ಅಲ್ಲಿ ಇನ್ನೂ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ, ಯಾವ ರೀತಿ ಎಕ್ಸಾಮ್ ಕ್ಲಿಯರ್ ಮಾಡುವಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಆಮೇಲೆ ನೀನು ಕುತ್ಕೊಂಡು ಸೆಲ್ಫ್ ಸ್ಟಡಿ ಮಾಡಿದೆ.
ಹಾಂ ಸರ್, ಹ್ಞೂ ಸರ್. ಯಾಕಂದರೆ ಕೋಚಿಂಗ್ ಸೆಂಟ್ರಲ್ಲಿ ಇದ್ದಾಗಲೇ ನಾನು ಒಂದು ಎಕ್ಸಾಮ್ ಬರ್ತಿದ್ದೆ, ಬಟ್ ಅದು ಕ್ಲಿಯರ್ ಆಗಲಿಲ್ಲ.
ಹ್ಮ್ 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 ಯಾವುದು, ಯಾವ ಎಕ್ಸಾಮ್ ಬರ್ದಿದೆ?
ಕ್ಲಿಯರ್ ಆಗಲಿಲ್ಲ. ನಾನು 2019ರಲ್ಲಿ ವಾರ್ಡರ್ ಎಕ್ಸಾಮ್ ಬರ್ತಿದ್ದೆ ಸರ್ ನಾನು.
ವಾರ್ಡರ್ ಎಕ್ಸಾಮ್, ಓಕೆ. ಹಾಂ, ಯಾಕೆ ಕ್ಲಿಯರ್ ಆಗಿಲ್ಲ?
ಅದು 10th merit ಇತ್ತು. ಅಂದರೆ ಇನ್ನೂ ನಾನು ಅಂದರೆ ಸ್ವಲ್ಪ ಸಬ್ಜೆಕ್ಟ್ಸ್ ಅಷ್ಟೇ ಇದು ಮಾಡಿದ್ರು ಅವರು ಅಂತ.
ಹ್ಮ್ ಹ್ಮ್
ನಾನು ಪೂರಾ ಪರ್ಫೆಕ್ಟಾಗಿ ಇನ್ನೂ ಕರೆಂಟ್ ಅಫೇರ್ಸ್ ಓದ್ತಿರ್ಲಿಲ್ಲ ಅಂತ, ಮತ್ತು ಎಲ್ಲ ಸಬ್ಜೆಕ್ಟು ಇನ್ನೂ ಕ್ಲಿಯರ್ ಆಗಿರ್ಕಿಲ್ಲ, ಎಲ್ಲ ಸಬ್ಜೆಕ್ಟ್ ಮುಗ್ಸಿರ್ಕಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಮುಗ್ಸಿರಕ್ಕಂತಲೇ ಸ್ವಲ್ಪ ಹಿನ್ನಡೆ ಆಯ್ತು ಸರ್ ಅದು.
ಹ್ಮ್ ಹ್ಮ್
ಆಮೇಲೆ ತಿಳ್ಕೊಂಡು ಸರ್ ಇದು ಫೇಲ್ ಆಯಿತು, ಇನ್ನು ಇದಷ್ಟೇ ಹೋದರೆ ಕೆಲಸ ಆಗಲ್ಲ ಅಂತೇಳಿ ನಾವು ಮತ್ತೆ 6ನೇತಿಯಿಂದ 12ನೇ ತನಕ ಎಲ್ಲ ಗೌರ್ಮೆಂಟ್ ಬುಕ್ ತೊಗೊಂಡೆ ಸರ್ ನಾನು.
ವೆರಿ ಗುಡ್. ಹಾಂ.
ತೊಗೊಂಡು ಎಲ್ಲ ಡೀಪಾಗಿ ಓದಿದೆ, ಎಲ್ಲ ಒಮ್ಮೆ ಕ್ಲಿಯರಾಗಿ ಓದಿ, ಒಂದು ಸರಿಗೆ ಓದಿ, 2-3 ಸರಿಗೆ ಓದಿ ಸರ್ ಅದನ್ನು.
ಹ್ಮ್ ಹ್ಮ್ ಹ್ಮ್
ಮೂರು ಸರಿ ಓದಿ ಅಂತ ಅದು ನೋಟ್ಸ್ ಮಾಡಿದೆ ಸರ್ ನನ್ನ ಇದರಲ್ಲಿ.
ನೀವೇ ಸ್ವಂತ ನಿಮ್ಮ ನೋಟ್ಸ್.
ಹಾಂ, ಶಾರ್ಟ್ಕಟ್ಟಲ್ಲಿ ನೋಟ್ಸ್ ಮಾಡಿದೆ ಸರ್ ನಾನು.
ಹ್ಮ್ ಹ್ಮ್
ಅಂತ ಅದು ಎಕ್ಸಾಮ್ ಟೈಮಲ್ಲಿ ಓದೋಕ್ಕಾಗುತ್ತೆ ಅಂತ ನನ್ನ ತಿಳಿದು, ನಾ ಏನಾಯ್ತು ಸರ್ ಗೊತ್ತಿಲ್ಲ, ಬಟ್ ನಾನು ತಿಳಿದು ಅದು ನೋಟ್ಸ್ ಮಾಡ್ಕೊಂಡ್ಬಿಟ್ಟೆ.
ಹ್ಮ್
ಅದು ನನಗೆ ಭಾರಿ ಹೆಲ್ಪ್ ಆಯ್ತು ಸರ್, ನನಗೆ ಎಕ್ಸಾಮ್ ಟೈಮಲ್ಲಿ ಭಾರಿ ಹೆಲ್ಪ್ ಆಯಿತು.
ಹ್ಮ್ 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 ಯಾಕೆ, ಹೆಂಗೆ ಹೆಂಗೆ ಹೆಲ್ಪ್ ಆಯಿತು?
ಅಂದರೆ ಸರ್ ಈಗ ಆಥರ್ ಬುಕ್ ಆಗಲಿ ಗೌರ್ಮೆಂಟ್ ಪುಸ್ತಕ ಆಗಲಿ ಎಕ್ಸಾಮ್ ಬಂದರೆ 15ರಿಂದ ಒಂದು ತಿಂಗಳು ಹೋಗುತ್ತೆ ಸರ್.
ಹ್ಮ್
ಒಂದು ಸರಿ ಮುಗಿಸೋಕೆ ಒಂದು ತಿಂಗಳು ಹೋಗುತ್ತೆ ಎಲ್ಲ ಆಥರ್ ಬುಕ್ಸ್ ಮುಗಿಸ್ಬೇಕಂದ್ರೆ.
ಹ್ಮ್ ಹ್ಮ್
ಬಟ್ ನಾನು ನೋಟ್ಸ್ ಮಾಡಿದ್ದು ಒಂದು ದಿನದಲ್ಲಿ ಎಲ್ಲ ಸಬ್ಜೆಕ್ಟ್ ಮುಗೀತು ಸರ್.
ಶಾರ್ಟ್ ನೋಟ್ಸ್ ಮಾಡ್ಕೊಂಡಿದ್ದಕ್ಕೆ.
ಹಾಂ, ಶಾರ್ಟ್ ನೋಟ್ಸ್ ಸರ್. ಓನ್ಲಿ ಒಂದು ಸಬ್ಜೆಕ್ಟ್ ಭಾಳ ಆದರೂ 5ರಿಂದ 6 ಪೇಜ್ ಮಾಡ್ತೀನಿ ಸರ್ ನಾನು ನೋಟ್ಸ್ ಅಂದರೆ.
ಹ್ಮ್ ಹ್ಮ್ ಹ್ಮ್
ಅದು ಮತ್ತು ನೋಟ್ಸ್ ಅಂದರೆ 50 ಪೇಜ್ 60 ಪೇಜ್ ಮಾಡ್ತಿರ್ತಿಲ್ಲ ಅಷ್ಟೇ, 4ರಿಂದ 5 ಪೇಜು ಅಥವಾ 6 ಪೇಜ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅಂದರೆ ಬರೀ ಅದು ಹೆಡ್ಲೈನ್ ನೋಡ್ರೆ ಆ ಸಬ್ಜೆಕ್ಟ್ ಒಟ್ಟು ಎಲ್ಲ ಗೊತ್ತಾಗುತ್ತೆ ಸರ್ ನಮಗೆ.
Super super. Okay. ಹಾಂ.
ಆ ಥರ ನೋಟ್ಸ್ ಮಾಡಿದ್ದೆ ಸರ್ ನಾನು.
ಹ್ಮ್. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಯಾಕೆ ಬರಬೇಕು ಅಂತ, ಪೊಲೀಸ್ PCಗೆ ಯಾಕೆ ಅಪ್ಲೈ ಮಾಡಿದೆ?
PCಗೆ ಅಂದರೆ ಸರ್ ನಾನು ಓದಿದ್ದು ಚಾಲೂ ಮಾಡಿದ್ದು PSI ಸಲುವಂದು.
ಹ್ಮ್
ನಮ್ಮ ತಾಯಿ ಆಸೆ ಇರೋದ್ರಿಂದ ನಾನು PSI ಚಾಲೂ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಅನಿವಾರ್ಯ ಕಾರ್ಯಗಳಿಂದ PSI select ಆಗಲಿಲ್ಲ.
ಹ್ಮ್
ಅದಕ್ಕೆ ಫಸ್ಟ್ ಎಂಟ್ರಿ ಕೊಟ್ಟರೆ ಆಯಿತು ಅಂತೇಳಿ PCಗೆ ಜಾಯ್ನ್ ಆದೆ ಸರ್ ನಾನು.
ಹ್ಮ್ ಫಸ್ಟ್ ಒಂದು ಜಾಬ್ ತಗೊಳೋಣ ಆಮೇಲೆ.
ಹಾಂ, ಒಂದು ಗೌರ್ಮೆಂಟ್ ಜಾಬ್ ಇದ್ದರೆ ಸೆಕ್ಯೂರ್ ಇರುತ್ತೆ, ನೆಕ್ಸ್ಟ್ ಏನು ಬೇಕಾದರೂ ಓದ್ಬೋದು ಮಾಡ್ಬೋದು ಅಂತ ಒಂದು ಧೈರ್ಯ ಸರ್.
ಹ್ಮ್. ಯಾಕಂದ್ರೆ ಈಗ ಅಪ್ಪ ಅಮ್ಮಂಗೆ ಒಂದು ನಂಬಿಕೆ ಬೇಕಲ್ವಾ?
ಹಾಂ, ನಂಬಿಕೆ ಬೇಕು ಸರ್.
ಈಗ ಈಗ ನೋಡು, ಅವರು ಫ್ರೀ ಆಗಿರ್ತಾರೆ ಬಿಡು, ನಮ್ಮ ಮಗ ಏನೋ ಒಂದು ಕೆಲಸದಲ್ಲಿದ್ದಾನೆ ಅಂತಾರೆ.
ಹಾಂ ಸರ್. ಹಾಂ
ಈಗ ನಿಂಗೆ ಓದಕ್ಕೆ ಟೈಮ್ ಸಿಗುತ್ತೆ ಅಥವಾ ಓದಕ್ಕೆ ಸಪೋರ್ಟು ಮಾಡ್ತಾರೆ ಅವರು.
ಹಾಂ, ಇಲ್ಲ, ಒಂದು ಹಣಕಾಸಿನ ಸಮಸ್ಯೆ ಅಂತ ಬರಲ್ಲ ಸರ್ ನಮ್ಮಲ್ಲಿ.
ಹಾ
ಅಂದರೆ ನಮ್ಮದು ಬಡತನ ಇದನ್ನದಲ್ಲ ಸರ್ ಅದು.
ಹಾ
ಮಂತ್ಲಿ ಮಂತ್ಲಿ ಅವ್ರನ್ನ ಕೇಳೋದು ಅಂತ ಬಿಡುತ್ತೆ ಸರ್ ಅಷ್ಟೇ.
ಹಾಂ, ಹೌದು.
ಅವ್ರೇನು ಕೊಡಲ್ಲ ಅಂತಲ್ಲ, ಬಟ್ ನಮಗೆ ಕೇಳೋಕೆ ಒಂದು ಇದನ್ನಾಗುತ್ತೆ ಸರ್ ಅಷ್ಟೇ.
ಬಟ್ ನಮಗೆ ಒಂಥರ ಅನ್ನಿಸ್ತಾ ಇರುತ್ತೆ.
ಅದ್ರ ಸಂಬಂಧ ಈ ಪೊಲೀಸ್ ಜಾಬ್ ಈಗ ಸೆಲೆಕ್ಟ್ ಆಗಿದೆ ಸರ್.
ಅದಕ್ಕೆ ಅದಕ್ಕೆ ಫಸ್ಟ್ ಒಂದು ಜಾಬ್ ತಗೊಂಡು ಆಮೇಲೆ ಬೇಕಾದ್ರೆ ನೀವು ಎಕ್ಸಾಮ್ ಟ್ರೈ ಮಾಡೋದು. ಯಾಕಂದ್ರೆ ಈಗ ಆಲ್ಮೋಸ್ಟ್ ಅಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಮತ್ತೆ ಯಾವುದೇ ಬಡತನದಲ್ಲಿ ಓದಿದ್ರು ಫಸ್ಟ್ ಒಂದು ಜಾಬ್ ಇಂಪಾರ್ಟೆಂಟು. ಒಂದು ಜಾಬ್ ಸಿಕ್ಬಿಡ್ತು ಅಂತಂದ್ರೆ ಅದ್ರ ಮೇಲೆ ಬೇಕಾದ್ರೆ ನೀವು KAS ಆದ್ರೂ ಮಾಡಿ, IAS ಆದ್ರೂ ಮಾಡಿ, PSI ಮಾಡಿ.
ಹಾಂ ಸರ್. ಹೌದು ಸರ್. ಒಂದು ಒಂದು ಜಾಬ್ ಅಂದರೆ ಬರೀ ಒಬ್ಬಂದು ಅಷ್ಟೇ ಅಲ್ಲ ಸರ್, ಒಂದು ಮನೆ, ಒಂದು ಕುಟುಂಬ ಮುಂದೆ ಹೋಗುತ್ತೆ ಸರ್ ಅದು.
ಹಾಂ. ಹ್ಞೂ ಹ್ಞೂ ಹೆಂಗೆ?
ಹೇಗಂದ್ರೆ ಈಗ ನಮ್ಮಲ್ಲಿ ಹೊಲದಲ್ಲಿ ಒಂದು ವರ್ಷಕ್ಕೊಮ್ಮೆ ಇದು ಸರ್ ನಮ್ಮದು ಇನ್ಕಮ್.
ಇನ್ಕಮ್
ಈ ಕಬ್ಬು ಬೆಳೆದ್ರೆ ಲಾಸ್ಟ್ ಕಟಾವು ಮಾಡೋ ಟೈಮಲ್ಲಿ ಅಷ್ಟೇ ಬಿಲ್ ಬರೋದು.
ದುಡ್ಡು ಕೊಡ್ತಾರೆ. ಹೌದು.
ಮತ್ತೀಗ ಇದು ಗೌರ್ಮೆಂಟ್ ಜಾಬ್ ಆದರೆ ಮಂತ್ಲಿ ಮಂತ್ಲಿ ಪಗಾರ ಬರುತ್ತೆ ಸರ್. ಅದು 1 ತಾರೀಕು ಅಂದ್ರಷ್ಟೇ ಎಲ್ಲ ಪಗಾರ ಬರುತ್ತೆ.
ಹ್ಞೂ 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 ಹ್ಞೂ
ಹಿಂಗಾಗಿ ಅಷ್ಟೇ ಇದ್ದರೆ ಹಣಕಾಸಿನ ಸಮಸ್ಯೆ ಬರಲ್ಲ, ಓದ್ಬೋದು ಸರ್.
ಹ್ಞೂ
ಅಷ್ಟೇ, ಎಷ್ಟೇ ಕಷ್ಟ ಆದರೂ ಸ್ವಲ್ಪ ಓದ್ಬೋದು.
ಮನೆ ನೋಡ್ಕೋಬೋದು, ಮನೆಗೆ ಸ್ವಲ್ಪ ದುಡ್ಡು ಕೊಡ್ಬೋದು.
ಹಾಂ ಹಾಂ ಕೊಡ್ಬೋದು ಸರ್.
ಹಾಂ, ಮನೆ.
ಅವರು ಮನೆಯಲ್ಲಿ ಇಷ್ಟು ದಿನ ದುಡ್ದು ಸಾಕಿರ್ತಾರಲ್ಲ ಸರ್, ಅದಕ್ಕೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ನಮಗೂ ಏನು ಸ್ವಲ್ಪ ಕಷ್ಟ ಆದರೂ ಓದ್ತೀವಿ ಸರ್.
ಹಾಂ, ಹೌದು.
ಇನ್ನು ಓದಿ ಮಾಡ್ಕೋತೀವಿ ಸರ್ ನಾವು.
ಹ್ಞೂ, Very good.
PSI ಅಂತೂ ಮಾಡ್ತೀವಿ ಸರ್.
ಈಗ ನೀನು ಧಾರವಾಡದಲ್ಲಿ ಓದ್ತೀನಿ ಅಂತಂದಲ್ಲ, ಹೆಂಗೆ ಮಾರ್ನಿಂಗ್ ನಿನ್ ಡೈಲಿ ರೊಟೀನ್ ಹೆಂಗಿರ್ತಿತ್ತು?
ಹಾಂ.
ಮಾರ್ನಿಂಗ್ ಟು ಈವ್ನಿಂಗ್ ಏನು ಮಾಡ್ತಾ ಇದ್ದೆ? ಫುಲ್ ಟೈಮ್ ಸ್ಟಡಿ ಮಾಡ್ತಾ ಇದ್ದೆ ಅಥವಾ ಪಾರ್ಟ್ ಟೈಮ್ ಸ್ಟಡಿ ಮಾಡ್ತಾ ಇದ್ದೆ ಹೆಂಗೆ?
ಇಲ್ಲ ಸರ್, ನಾನು ಅಂದರೆ ನಾವು ಧಾರವಾಡಕ್ಕೆ ಓದೋಕ್ಕೆ ಅಂತ ಹೋಗಿದ್ವಲ್ಲ, ನಮಗೇನು ಹಾಫ್ ಟೈಮು ಫುಲ್ ಟೈಮ್ ಅಂತ ಇರಲಿಲ್ಲ.
ಹ್ಞೂ ಹ್ಞೂ
ಬೆಳಗ್ಗೆ ಎದ್ರೆ ಓದೋದು, ಸಾಯಂಕಾಲ ಎದ್ರೆ ಓದೋದು, ರಾತ್ರಿ ಮಲ್ಕೊಂಡಾಗ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲಾಂದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಓದೋದು ಸರ್ ನಮ್ಮದು.
ಹ್ಞೂ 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 ಹೆಂಗೆ ಬೆಳಗ್ಗೆ ಟೈಮ್ ಟೇಬಲ್ ಹೆಂಗೆ ಹಾಕೊಂತ ಇದ್ರಿ?
ಡೈಲಿ ಇಲ್ಲಾಂದ್ರೆ ಒಂದು ಟೈಮ್ ಟೇಬಲ್ ಅಂತ ಏನಿಲ್ಲ ಸರ್, ಬಸ್ಟ್ 15 ದಿನದಲ್ಲಿ ಎಲ್ಲ ಮುಗಿಸ್ಬೇಕು ಅಂತ ಒಂದು ಒಂದು ಪ್ಲ್ಯಾನ್ ಇರ್ತದೆ ಸರ್ ನನಗೆ.
ಹ್ಞೂ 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 ಹ್ಞೂ
ಅಂದರೆ ಒಂದು ಸಬ್ಜೆಕ್ಟು ಇಷ್ಟು ದಿನದಲ್ಲಿ ಮುಗಿಸ್ಬೇಕು ಅನ್ನೋದು ಒಂದು ಪ್ಲ್ಯಾನು, ಅಷ್ಟು ದಿನದಲ್ಲಿ ಮುಗಿಸೇಬೇಕು.
ಹ್ಞೂ ಹ್ಞೂ
ಯಾಕಂದರೆ ನಾವು ಈಗ ಹಂಗೆ ಓದ್ತಾ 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 ಅಷ್ಟೇ ಹೋದರೆ ಅದು ಗೊತ್ತಾಗಲ್ಲ ಸರ್ ನಮಗೆ.
ಹ್ಞೂ
ಒಂದು ಕಂಪ್ಲೀಟ್ ಈ ಥರ ಓದ್ಬೇಕು ಅಂತ ಅಂದಾಗ ಮಾತ್ರ ನಾವು ಓದ್ತೀವಿ.
ಅದನ್ನು ಟಾರ್ಗೆಟ್ ಹಾಕಬೇಕು, ಇಷ್ಟು ದಿನ ಇಷ್ಟು ಮುಗಿಸ್ಬೇಕು, ಇಷ್ಟು ತಿಂಗಳು ಈ ಸಬ್ಜೆಕ್ಟ್ ಮುಗಿಸ್ಕೋಬೇಕು.
ಹಾಂ, ಟಾರ್ಗೆಟ್ ಹಾಕೋಬೇಕು. ಹಾಂ ಹಾಂ ಮುಗಿಸ್ಬೇಕು ಅಂತ ಟಾರ್ಗೆಟ್ ಹಾಕೊಂಡು ಓದ್ತೀವಿ ಸರ್ ನಾನು.
ಓಕೆ. ಮತ್ತೆ ಯಾವ್ಯಾವ ಬುಕ್ಸ್ನ ಓದಿದ್ದೆ ಮೇಜರ್ ಆಗಿ?
ಮೇಜರ್ ಆಗಿ ಸರ್ ಫಸ್ಟ್ ನಾನು 6ರಿಂದ 10ನೇ ತರಗತಿ ತನಕ ಎಲ್ಲ ಎಲ್ಲ ಬುಕ್ಸು ಓದಿದೆ.
ಹ್ಞೂ
3 ಟೈಮ್ಸ್ ಓದಿ ಅದನ್ನ ನೋಟ್ಸ್ ಮಾಡ್ಕೊಂಡೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮಾಡಲ್ ಕ್ವಶನ್ ಪೇಪರ್ ಎಲ್ಲ ನೋಡಿದೆ. ನೋಡಿ ಯಾವ ಥರ ಬರುತ್ತೆ, ಯಾವ ಥರ ಕೇಳ್ಬೋದು ಅಂತ ನಾನು ಇದು ಮಾಡಿಕೊಂಡು ನೋಟ್ಸ್ ಮಾಡ್ಕೊಂಡೆ.
ಹ್ಞೂ ಹ್ಞೂ
ನೋಟ್ಸ್ ಮಾಡಿಕೊಂಡು ಅಂತ ಅದು <clears throat> ಭಾರಿ ಹೆಲ್ಪ್ ಆಯ್ತು ಸರ್ ನನಗೆ ಲಾಸ್ಟ್ ಟೈಮಲ್ಲಿ, ಭಾರಿ ಹೆಲ್ಪ್ ಆಯಿತು.
ಹ್ಞೂ
ಅದಾದಮೇಲೆ ಮತ್ತು ಆ ಥರ ಬುಕ್ ಓದಿದೆ ಸರ್ ನಾನು.
ಹ್ಞೂ
ಆ ಥರ ಬುಕ್ಕ ಓದಿದೆ ಅನ್ನೋಕ್ಕಿಂತನೂ ಇದರಲ್ಲಿ ಎಲ್ಲರನ್ನು ಒಂದೊಂದು ಪಾಯಿಂಟ್ ಅಷ್ಟೇ ಸರ್ ಅದರಲ್ಲಿ ಇರೋದು, ಎಲ್ಲ ಆಲ್ಮೋಸ್ಟ್ ಇರೋದು ಇದರಲ್ಲೇ.
ಹ್ಞೂ <laughs>
ಬಟ್ ಎಲ್ಲರೂ ಹೇಳ್ತಾರೆ ಆ ಥರ ಬುಕ್ಕ ನೀವು ಓದ್ಬೇಕು ಅಂತ, ಆ ಥರ ಏನು ಇರಲ್ಲ ಸರ್ ಅದು.
ಹಾಂ. ಅಂದ್ರೆ ಈ ಬೇಸಿಕ್ಸ್ ಬುಕ್ ರೆಫರೆನ್ಸ್ ಮಾಡೇನೆ ಆ ಥರ ಬುಕ್ಸ್ಗಳನ್ನ ಬರ್ದಿರ್ತಾರೆ.
ಹಾಂ, ಆ ಥರ ಬುಕ್ಕ ಬರುತ್ತೆ. ಬಟ್
ಬಟ್ ನೀವು ಏನೇ ಯಾವುದೇ ಎಕ್ಸಾಮ್ ಓದಿದ್ರೆ ಫಸ್ಟ್ ಬೇಸಿಕ್ಸ್ ಬುಕ್ ಓದಿ ಆಮೇಲೆ ಬೇಕಾದ್ರೆ ಆ ಥರ ಬುಕ್ ಓದಿ ಅಂತ ಹೇಳ್ತಾರೆ.
ಹಾಂ ಸರ್, ಮೇನ್ ಕಾನ್ಸಂಟ್ರೇಟ್ ಮಾಡೋದು ಬೇಸಿಕ್ಸ್ ಬುಕ್ಸ್. ಅಂದರೆ 6ರಿಂದ 12ನೇ ತರಗತಿನ ಎಲ್ಲ ಬುಕ್ಸ್ ಓದ್ಬೇಕು ಸರ್.
ಈಗ ಇದು ಕರೆಂಟ್ ಅಫೇರ್ಸ್ ಏನು ಮಾಡ್ತಾ ಇದ್ದೆ?
ಕರೆಂಟ್ ಅಫೇರ್ಸ್ ಸರ್ ನಾನು ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ಓದ್ತಿದ್ದೆ, ಮತ್ತು ಯೂಟ್ಯೂಬ್ ಚಾನಲಲ್ಲಿ ಒಂದು ಕ್ಲಾಸ್ ಕೇಳ್ತೀನಿ ಸರ್ ನಾನು ಅಷ್ಟೇ.
ಹ್ಞೂ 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 ಓಕೆ. ಇದು ನ್ಯೂಸ್ ಪೇಪರ್ ಓದ್ಲಿಲ್ವಾ?
ನ್ಯೂಸ್ ಪೇಪರು ನಾವು ಓದಲಿಲ್ಲ ಸರ್, ಯಾಕಂದರೆ ನಾನು ಬರೀ ಸಬ್ಜೆಕ್ಟಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ದೆ ಎಲ್ಲ ಥರ.
ಹ್ಞೂ
ಸಬ್ಜೆಕ್ಟ್ ಒಂದು ಗ್ರಿಪ್ ಆಗಿಬಿಟ್ರೆ ನ್ಯೂಸ್ ಪೇಪರ್ ಏನು ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನಲ್ಲಿ ಓದ್ಬೋದು ಅಂತ ಇದು ಮಾಡಿಕೊಂಡು ಓದಿದೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಸ್ವಲ್ಪ ಹೊಡೆತ ಕೂತು ಸರ್ ನನಗೆ.
ಹೌದಾ?
1ರಿಂದ 2 ಮಾರ್ಕ್ಸು ನನಗೆ ಹೊಡೆತ ಕೂತು. ನ್ಯೂಸ್ ಪೇಪರ್ ಓದ್ಬೇಕು ಸರ್, ಓದ್ಬೇಕು.
ಅಂದ್ರೆ ಕರೆಂಟ್ ಅಫೇರ್ಸ್ ನ್ಯೂಸ್ paper ಓದ್ಬೇಕು. ಆಮೇಲೆ ಇನ್ನೊಂದು, ನೀನ್ PSI ಓದ್ತಿದ್ಯಾ ಅಂತಂದ್ರೆ, ಬೇರೆ ಎಕ್ಸಾಮ್ಸ್ ಓದ್ತಿದ್ರೆ ನ್ಯೂಸ್ ಪೇಪರ್ ಓದ್ಲೇಬೇಕು. ಯಾಕಂದ್ರೆ ನೀವು ಎಸ್ಸೇ ರೈಟಿಂಗ್ ಎಲ್ಲ ಬರೀಬೇಕಲ್ಲ PSIಲಿ, ಅದಕ್ಕೆ ನ್ಯೂಸ್ ಪೇಪರ್ ತುಂಬಾ ಹೆಲ್ಪ್ ಆಗುತ್ತೆ.
ನಾವು ಓದ್ಬೇಕು ಸರ್. ಹಾಂ ಸರ್.
ಅದನ್ನ PSI ನೀನು ಮಾಡಿರ್ಲಿಲ್ಲ ಅದನ್ನ?
ಹಾಂ, ನಾನು ಮಾಡಿರಲಿಲ್ಲ ಸರ್. ಬಟ್ ಅದು ಹೊಡೆತ ಕೊಂಡಿರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ನ್ಯೂಸ್ ಪೇಪರ್ ಓದಲೇಬೇಕು. ಯಾಕಂದರೆ ಲಾಸ್ಟಲ್ಲಿ ಫೈನಲ್ ಮೆರಿಟ್ ಬಿಟ್ಟಾಗ 0.25, 0.5 ಅಲ್ಲಿ ಬಹಳ ಜನ ಹೋಗ್ತಾರೆ ಸರ್.
ಹ್ಮ್ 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 ಹ್ಮ್
ಅದು ನ್ಯೂಸ್ ಪೇಪರಲ್ಲಿ 1-2 ಮಾರ್ಕ್ಸ್ ಫರ್ಕ್ ಬಂದರೆ ಸ್ಕೋರು ಲಿಸ್ಟಲ್ಲಿ ಇರುತ್ತೆ ಸರ್.
ಓಕೆ, ಸೈನ್ಸ್ ಹೆಂಗ್ ಓದ್ದೆ ನೀನು? ಯಾಕೆ ನೀನು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ತಾನೆ?
ಇಲ್ಲ ಸರ್, ನಮ್ಮ ಸೈನ್ಸ್.
ಸೈನ್ಸ್ ಬ್ಯಾಕ್ಗ್ರೌಂಡಾ? ಓಕೆ ಓಕೆ ಡನ್. ಹಾಂ, ಸೈನ್ಸ್ ಹೆಂಗ್ ಓದ್ತಿದ್ದೆ?
ಸೈನ್ಸ್ ಬ್ಯಾಕ್ಗ್ರೌಂಡ್ ಅಂದ್ರು ಸರ್, ಆ ಸೈನ್ಸಲ್ಲಿ ಈ ಸೈನ್ಸಲ್ಲಿ ಇರೋದು ಏನು ಆ ಥರ ಏನಿರಲ್ಲ ಸರ್. ಎಲ್ಲರೂ ಕಲ್ತಿರ್ತಾರೆ, 10ನೇ ತನ ಕಲ್ತಿರ್ತಾರೆ.
ಹಾಂ ಹಾಂ
ಅದೇ ಸರ್ ಗ್ರಿಪ್ಪು ಅಂದರೆ ಅದನ್ನೇ ಬೇಸಿಕ್ ಪುಸ್ತಕ ಓದ್ಕೊಂಡು ಸ್ವಲ್ಪ ರೆಫರೆನ್ಸ್ ಇರಲಿ ಅಂತ 4G science book ನಾನು ತಂದಿದ್ದೆ sir.
ಹ್ಮ್ Okay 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 okay. ಇದು ಈಗ ಇದು ಎಂಥದ್ದು ಮೆಂಟಲ್ ಎಬಿಲಿಟಿ?
ಮೆಂಟಲ್ ಎಬಿಲಿಟಿ ನಮ್ಮ ಕೋಚಿಂಗಲ್ಲಿ ಅನಿಲ್ ಸರ್ ಅಂತ ನೋಟ್ಸ್ ಇದ್ದು ಸರ್, ಅದು ಅದನ್ನೇ ನಾನು ರೆಫರ್ ಮಾಡ್ತಿದ್ದೆ.
ಹ್ಮ್
ಅಂದರೆ ಸಾಕು ನನಗೆ ಅಷ್ಟೇ ಅಂತ ಒಂದು ಫಿಕ್ಸಲ್ಲೇ ಇತ್ತು.
ಓಕೆ ಓಕೆ ಹಾಂ, old question paper.
ಹಾಂ, old question.
Old question paper ಹೆಂಗೆ ಯೂಸ್ ಆಗ್ತಿತ್ತು? ಇಂಪಾರ್ಟೆಂಟಾ? ಯಾಕೆ, ಹೆಂಗೆ ಓದ್ಬೇಕು ಓಲ್ಡ್ ಕ್ವಶನ್ ಪೇಪರ್ಸು? ಯಾಕೆ PCನಲ್ಲಿ ಇಂಪಾರ್ಟೆಂಟ್, ಯಾಕಂದ್ರೆ ರಿಪೀಟೆಡ್ ಕ್ವಶನ್ಸು ಜಾಸ್ತಿ ಓಲ್ಡ್ ಕ್ವಶನ್ ಪೇಪರಿಂದ ಬರ್ತಿರ್ತವೆ.
ಹಾಂ ಸರ್, ಅದೇ. ಹಾಂ ಹಾಂ, ಬರುತ್ತೆ ಸರ್, ಬರುತ್ತೆ.
ಹಾಂ, ಅದಕ್ಕೆ ಹೆಂಗೆ ಓಲ್ಡ್ ಕ್ವಶನ್ ಪೇಪರ್?
ಬಟ್ ನಾವು ಈಗ ನೌಕರಿ ಆದಮೇಲೆ ಅದೊಂದು ಅದೇ ಬಿಡು ಅನ್ನೋ ರೀತಿ ಮಾತಾಡ್ತಾರೆ.
ಹ್ಮ್
ಬಟ್ ನಾವು ಸ್ಟಾರ್ಟಿಂಗಲ್ಲಿದ್ದಾಗ ನಮಗೆ ಮೇನ್ ಬುನಾದಿ ಹಾಕಿದ್ದೆ ಅದು.
ಹಾಂ
ಯಾವ ಥರ, ಯಾಕಂದರೆ ಕ್ವಶನ್ ಯಾವ ಥರ ಬರುತ್ತೆ, ಯಾವ ಇಯರಲ್ಲಿ ಯಾವ ಥರ ಕ್ವಶನ್ ಬರುತ್ತೆ, ಯಾವ ಲೆವೆಲ್ ಟಫ್ ಬರುತ್ತೆ ಅಂತ ಗೊತ್ತಿರಲ್ಲ ಸರ್ ನಮಗೆ.
ಹ್ಮ್ ಹ್ಮ್
ಬಟ್ ಕ್ವಶನ್ ಪೇಪರ್ ನೋಡ್ತಾ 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 ಬಂದಾಗ ಗೊತ್ತಾಗುತ್ತೆ ಸರ್ ಅದು.
ಹ್ಮ್
ಬಟ್ ಈಗ ನಾವು ಎಕ್ಸಾಮ್ ಬರೆದ್ಗಳಿಗೆ ನೆಕ್ಸ್ಟ್ ಕ್ವಶನ್ ಪೇಪರ್ ಅದೇ ನೋಡಿದ್ರೆ ಇದೇ ಬಿಡು ಈಸಿ ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ಆ ಕ್ವಶನ್ ಪೇಪರ್ ಟಫೇ ಸರ್.
ಹ್ಮ್ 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 ಹ್ಮ್
ಅಂದ್ರೆ ನಾವು ಮೊದಲು ಹೇಳ್ತಿದ್ವಿ, ಇದೇ ಬಿಡು ಲಾಸ್ಟ್ ಇಯರ್ ಎಕ್ಸಾಮ್ ಬರ್ದಿದ್ರು ಅವರು ಈಸಿ ಕ್ವಶನ್ ಪೇಪರು ಆಗೋದ್ರು ಅಂತ ಅಂತಿದ್ವಿ ಸರ್ ನಾವು.
ಹ್ಮ್
ಬಟ್ ಆ ಟೈಮಲ್ಲಿ ಅದು ಕ್ವಶನ್ ಪೇಪರ್ ಟಫೇ.
ಟಫ್, ಹೌದು, ಕರೆಕ್ಟ್.
ಹಾಂ, ಟಫ್.
ಯಾಕೆಂದ್ರೆ ವರ್ಷ ವರ್ಷ ಕ್ವಶನ್ ಪೇಪರ್ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ
ಅವಾಗ ಗೊತ್ತಾಗುತ್ತೆ ನಮಗೆ ಕ್ವಶನ್ ಪೇಪರ್ ಟ್ರೆಂಡ್ ಹೆಂಗ್ ಚೇಂಜ್ ಆಗ್ತಾ ಇದೆ, ನಾವು ಅದನ್ನ ಹೆಂಗೆ ಓದ್ಬೇಕು.
ಹಾಂ ಸರ್. ಹಾಂ ಹಾಂ
ಈಗ ನೋಡು, PC question PC exam ಅಲ್ಲಿ ನಿಮ್ಗೆ ಈಗ ಒಂದು 10 ವರ್ಷದಿಂದ PC ಎಕ್ಸಾಮ್ಗೂ ನಿಮ್ PC ಎಕ್ಸಾಮ್ಗೂ ತುಂಬಾ ಡಿಫ್ರೆಂಟ್ ಇದೆ.
ಹಾಂ ಡಿಫ್ರೆನ್ಸ್ ಇದೆ ಸರ್.
ಈಗ ನಿಮ್ಗೆ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ ಎಲ್ಲ ಕೇಳಿದ್ರು ಅಲ್ವಾ?
ಹೌದು ಸರ್.
ಎಷ್ಟೊಂದು ಡಿಫಿಕಲ್ಟಿ ಕ್ವಶನ್ಸ್ ಕೇಳ್ತಿದ್ರು.
ಹಾಂ, ಡಿಫ್ರೆಂಟ್ ಸರ್.
ಹಂಗಾಗಿ ಆ ಕ್ವಶನ್ ಪೇಪರ್ ಲೆವೆಲ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ತಕ್ಕಂಗೆ ನೀವು ಏನ್ ಮಾಡ್ಬೇಕು?
ಹಾಂ, ಪ್ರಿಪ್ರೇಷನ್ ಚೇಂಜ್ ಮಾಡ್ಕೋಬೇಕು ಸರ್.
ಪ್ರಿಪರೇಷನ್ ಚೇಂಜ್ ಮಾಡ್ಕೊಂತ ಹೋಗ್ಬೇಕು.
ಫಸ್ಟೇ ನೀವು ಈಗ ಸ್ಟಾರ್ಟಿಂಗ್ ಓದ್ಬೇಕಾದ್ರೆ ಮೊದಲು ಇವು ಮಾಡಲ್ ಕ್ವಶನ್ ಪೇಪರ್ ಹಿಡ್ಕೋಬೇಕು ಸರ್. ಇವೆಲ್ಲ ಕ್ವಶನ್ ಪೇಪರ್, ಎಲ್ಲ ಕ್ವಶನ್ ಪೇಪರು PC ಇಂದ PSI ಎರಡು ಓದಿದ್ರೆ ಸಾಕು ಸರ್ PCಗೆ.
ಬೇಸಿಕ್ ಕ್ವಶನ್ ಪೇಪರ್, ಹಳೆ ವರ್ಷದ ಕ್ವಶನ್ ಪೇಪರ್ಗಳು. Okay.
PC PSI question paper ಎಲ್ಲ ತೊಗೊಂಡು ಸ್ವಲ್ಪ ನೋಡ್ಕೋ ಸರ್, ಅದು ಯಾವ ಥರ ಕೇಳಿದ್ದಾರೆ, ಯಾವ ಸಬ್ಜೆಕ್ಟಲ್ಲಿ ಕೇಳಿದ್ದಾರೆ, ಈಗ ನೆಕ್ಸ್ಟ್ ನಾವು ಯಾವ ಸಬ್ಜೆಕ್ಟಲ್ಲಿ ಗ್ರಿಪ್ ಮಾಡ್ಕೋಬೇಕು, ಯಾವ ಸಬ್ಜೆಕ್ಟ್ ಓದಬೇಕು ಅಂತ ತಿಳ್ಕೊಂಡ್ರೆ 100% ಮಾಡ್ಬೋದು ಸರ್ ಅದು.
ಹ್ಮ್ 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 ಓಕೆ. ಮತ್ತೆ ಈಗ ಎಕ್ಸಾಮ್ಸು ಮೈಂಡ್ ಸೆಟ್ ಹೆಂಗಿತ್ತು ಅಂದ್ರೆ, ಲೈಕ್ ನಿಂಗೆ ಎಕ್ಸಾಮ್ ಹಾಲಲ್ಲಿ ಭಯ, ಸೆಲೆಕ್ಟ್ ಆಗ್ತೀನಿ ಅಂತ ಕಾನ್ಫಿಡೆನ್ಸ್ ಇತ್ತ? ಹೆಂಗೆ ಅದು ಹೆಂಗ್ ಅನಿಸ್ತಾ ಇತ್ತು ನಿನ್ಗೆ?
ಹಾಂ, ಅದು ಸರ್ ಫಸ್ಟ್ ಟೈಮ್ ಬರ್ದಾಗ ಸ್ವಲ್ಪ ಅಂಜಿಕೆ ಇತ್ತು ಸರ್ ನನಗೂ.
ಹ್ಮ್
ಯಾಕಂದರೆ ಓದಿದ್ವಲ್ಲ, 2 ವರ್ಷ ಓದಿದ್ವಿ, ಇನ್ನು ಆಗ್ತಾ ಇಲ್ಲ ನೌಕರಿ ಇದೆ, ಇದನ್ನು ನಮಗೆ ಅಂದರೆ ಇನ್ನು ಇದನ್ನು ಆಗಲಿಲ್ಲ ಅಂದರೆ ಇನ್ನು ಬೇರೆ ನೌಕರಿ ಆಗುತ್ತಾ ಇಲ್ಲ ಅನ್ನೋದು ಒಂದು ಸಂಶಯ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಎಕ್ಸಾಮಲ್ಲಿ ಬರೆದ್ಗಳಿಗೆ ರೂಢಿ ಐತೆ ಸರ್. ಅದು ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು.
ಹ್ಮ್
ಅಂದರೆ ಎಲ್ಲ ಓದಿದ್ವಲ್ಲ, ಓದಿದ ಮೇಲೆ ಎಲ್ಲ ಕಾನ್ಫಿಡೆನ್ಸ್ ಬಂತು ಸರ್.
ಹ್ಮ್
ಅಂದರೆ ಒಂದಿನ ಅಡ್ವಾನ್ಸ್ ಹೋಗ್ತೀವಿ ಸರ್ ನಾವು ಎಕ್ಸಾಮ್ಗೆ.
ಹ್ಮ್
ಅಡ್ವಾನ್ಸ್ ಹೋಗಿ ಅಲ್ಲೇ ರೂಮ್ ಮಾಡಿ ಇದ್ಕೊಂಡು ಬೆಳಗ್ಗೆ ಜಲ್ದಿ ಹೋಗಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಅದೇನು ಆ ಥರ ಏನು ಭಯ ಇಲ್ಲ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು. ಅಂದರೆ ಓದಿದ್ದೀನಲ್ಲ, ಯಾವ ಬೇಕಾದ್ರೂ ಬರುತ್ತೆ ಬಿಡು ಸರ್.
ಅದೇ. ಹ್ಮ್
ಈಗ ನಾವು ಓದಿದ್ವಿ 2 ವರ್ಷ, ನಮ್ಮದೇ ಆಗಲಿಲ್ಲ ಅಂದ್ರೆ ಇನ್ನು ಯಾರ್ದಾಗುತ್ತೆ ಅನ್ನೋ ಧೈರ್ಯ ಸರ್ ನಮ್ದು ಅಷ್ಟೇ.
<laughs> ಹಂಗಂದ್ರೆ ಕರೆಕ್ಟಾಗಿ ಒಂದ್ 2 ವರ್ಷ ಕರೆಕ್ಟಾಗಿ ಓದಿದ್ರೆ.
ಹಾಂ, 2 ವರ್ಷ ಮಾತ್ರ ಬಿಟ್ಟಿಲ್ಲ ಸರ್, ಅದನ್ನ ಓದ್ಬೇಕಂತಾನೆ ಓದ್ಬಿಟ್ಟು.
ಹ್ಮ್ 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 ಫುಲ್ ಕಂಪ್ಲೀಟ್ ಆಗಿ ಸ್ಟಡಿನೇ.
ಹಾಂ ಸರ್, ನಮ್ಗೆ ನಾ ಕಾನ್ಫಿಡೆನ್ಸ್ ನಂದು ಎಷ್ಟಿತ್ತಂದ್ರೆ ನನಗಿಂತ ನನ್ನ ಮಗ್ಳದ್ದು ಫ್ರೆಂಡ್ಸಿನ ಹೆಚ್ಚು, ನಮ್ಮ ಮನೆಯಲ್ಲಿ ಹೆಚ್ಚು.
ಹೆಂಗಾದ್ರೂ ಮಾಡಿ ಒಂದು. ಹಾ ಹಾ ಬಿಡು ನಂಗೆ ಅಂದ್ರೆ ನೀವು ಯಾಕೆಂದ್ರೆ ಅವ್ರು ಯಾಕೆ ಹೇಳ್ತಾರೆ ಅಂದ್ರೆ ನೀವು ಅಷ್ಟು ಎಫರ್ಟ್ ಹಾಕಿ ಓದ್ತಾ ಇದ್ದೆ, ಎಫರ್ಟ್ ಹಾಕಿ ಓದಿದ್ರೆ ಅವ್ರು ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಬಿಡು ನಾ ಈ ಸತಿ ಮಾಡ್ತೀನಿ ನೀವು ನನಗೆ ನಿಮ್ಮ ಫ್ರೆಂಡ್ಸ್ಗೂ ಬರುತ್ತೆ ನಿಮ್ಗೆ.
ನೀನು ಪಾಸ್ ಆಗ್ತೇ ಬಿಡು. ಹಾಂ ಹಾಂ ಹಾಂ, ಎಫರ್ಟ್ ಸರ್, ಎಫರ್ಟ್. ಹಾಂ ಹಾಂ ಸರ್, ಅದು ಮಾತ್ರ ಕರೆ ಸರ್. ಯಾಕಂದ್ರೆ ಇದು ಕಾನ್ಫಿಡೆನ್ಸ್ ಅಂದರೆ ಅರ್ಧ ಓದಿದ್ರೆ ಬರಲ್ಲ ಸರ್, ಅದು ಒಂದೇ ಬುಕ್ ಓದಿದ್ರೂ ಬರಲ್ಲ.
Yes, exactly. ಈ ಹುಡುಗರು ಏನ್ ಮಾಡ್ಕೊಂತಾರೆ ಗೊತ್ತಾ ಮಾದೇವ್, ಬರೀ ಒಂದು ಬುಕ್ ಓದಿದ್ರೆ ಸಾಕು PC ಆಗ್ಬಿಡ್ತೀನಿ ಅನ್ಕೊಂಡ್ಬಿಡ್ತಾರೆ.
ಹಾಂ,
ಅದ್ ನಿಜಾನ ಅದು?
ಏ ಇಲ್ಲ ಸರ್, ಇಲ್ಲ. ಅದು ಮೊದಲು ಹೇಗಿತ್ತು ನಾವು ಗೊತ್ತಿಲ್ಲ, ಹೇಳ್ತಿದ್ರು.
ಇಲ್ಲ, ಮೊದ್ಲಿತ್ತು, ನಾನೇ ಒಪ್ಕೊಂತೀನಿ. 2016-15ರಲ್ಲ ಒಂದು ಬುಕ್ ಓದಿದ್ರೆ ಡೆಫಿನೆಟ್ಲಿ ಪಾಸ್ ಆಗ್ತಾ ಇದ್ರು.
ಹಾಂ
ಯಾಕೆಂದ್ರೆ ಅವಾಗ ಏನಾಗೋದು, ಹಳೆ ವರ್ಷ ಕ್ವಶನ್ ಪೇಪರ್ ಅಲ್ಲಿ 60 ಮಾರ್ಕ್ಸ್ ಬಂದ್ಬಿಡೋದು. ಹಳೆ ವರ್ಷದ ಕ್ವಶನ್ ಪೇಪರ್ ನೋಡ್ಬಿಟ್ರೆ PC, PSI, KS exam ಎಲ್ಲ ಕ್ವಶನ್ ಪೇಪರ್ ನೋಡ್ಬಿಟ್ರೆ 60 ಮಾರ್ಕ್ಸ್ ಬಂದೋಗ್ಬಿಡೋದು.
ಹಾಂ ಹಾಂ ಹಾಂ
ಇನ್ನೊಂದು 20 ಅಲ್ಲಿ ಇಲ್ಲಿ ಸ್ವಲ್ಪ ಒಂಚೂರು ಕರೆಂಟ್ ಅಫೇರ್ಸ್, ಮೆಂಟಲ್ ಎಬಿಲಿಟಿ ಮಾಡ್ಬಿಟ್ರೆ ಇವ್ರು ಲೀಸ್ಟ್ ಇಟ್ಬಿಟ್ಟೆ. ಬಟ್ ಈಗ ಹೆಂಗಾಗ್ತಿದೆ ಅಂದ್ರೆ ರಿಪೀಟೆಡ್ ಕ್ವಶನ್ ಕಮ್ಮಿ ಮಾಡ್ತಾ ಇದ್ದಾರೆ, ಆಮೇಲೆ ಸ್ಟೇಟ್ಮೆಂಟ್ ಕ್ವಶನ್ ಕೇಳ್ತಾ ಇದ್ದಾರೆ, ಆಮೇಲೆ UPSC level ಬೇರೆ ಬೇರೆ ಸ್ಟೇಟ್ ಕ್ವಶನ್ಸ್ಗಳನ್ನ ತಂದು ಹಾಕ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅವಾಗ ಏನಾಗುತ್ತೆ, ನಾವು ಓದೋದನ್ನ ಜಾಸ್ತಿ ಮಾಡ್ಕೋಬೇಕು.
ಹಾಂ
ಅವಾಗ ಓದೋದು ಜಾಸ್ತಿ ಮಾಡಿದಾಗ ಏನಾಗುತ್ತೆ, ನಮ್ಮ ನಾಲೆಡ್ಜ್ ಜಾಸ್ತಿ ಆದಾಗ ನೀವು ಯಾವುದೇ ಕ್ವಶನ್ ಕೊಟ್ಟರು ಆನ್ಸರ್ ಬರೀತೀರಾ.
ಹಾಂ
ಅದಕ್ಕೆ ನಾನು ಹೇಳೋದು, PC ಹುಡುಗರು ನೀವು ಯಾವೇ ಈಗ ಪ್ರಿಪರೇಷನ್ ಮಾಡ್ತಿದ್ರೆ ಮುಂದಿನ ಎಕ್ಸಾಮ್ಗಳಿಗೆ ಜಾಸ್ತಿ ಓದಿ, basics book, reference book, current affairs, news paper reading, mental ability ಇವೆಲ್ಲ ಚೆನ್ನಾಗಿ ಕಲ್ತ್ಕೋಬೇಕು. ಚೆನ್ನಾಗಿ ಗ್ರಿಪ್ ಮಾಡ್ಕೊಂಡ್ರೆ ಒಂದೇ ಸರಿ ಜಾಬ್ ಆಗುತ್ತೆ.
ಹಾಂ
ಈಗ ನೀವು ಒಂದು ಎಕ್ಸಾಮ್ ಬರೆದು ಅದರಲ್ಲಿ ಆಗ್ಲಿಲ್ಲ ಮತ್ತೆ ಎಕ್ಸಾಮ್ ಟ್ರೈ ಮಾಡೋದಕ್ಕೂ ಒಂದೇ ಎಕ್ಸಾಮ್ಗೆ ಫುಲ್ ಪ್ರಿಪೇರ್ ಮಾಡಿದ್ರೆ ಅಲ್ವಾ?
ಹ್ಞೂ ಹಾಂ, ಏ ಮಾಡ್ಬೇಕು ಸರ್ ಅದು. ಅದೇ ನಮ್ಮ ಸೈಡಲ್ಲಿ ಹುಡುಗರು ತಪ್ಪು ಮಾಡ್ತಾ ಇದ್ದು ಅದೇ ಸರ್ ನಮ್ಮಲ್ಲಿ.
ಯಾವ ಥರ?
ಅಂದರೆ ಒಂದೇ ಬುಕ್ಕ ಓದ್ಬಿಡ್ತಾರೆ 3 ತಿಂಗಳ 4 ತಿಂಗಳ ಒಂದೇ ಬುಕ್ ಆಯಿತು, ಇದು ಎಲ್ಲ ಸಬ್ಜೆಕ್ಟ್ ಕವರ್ ಇದೆ, ನಾನು ಮಾಡ್ಬೋದು ಅಂತ ಒಂದೇ ಬುಕ್ ಓದ್ತಾರೆ.
ಹಾ, ಎಸ್.
ಬಟ್ ಈಗ ಹಳಸ್ತಾರೆ ಸರ್ ಅವರು, ಲಿಸ್ಟಲ್ಲಿ ಇರಲ್ಲ ಸರ್ ಅವರು, ಆಮೇಲೆ ಓದ್ಬೇಕಾಗಿತ್ತು ಅಂತ.
ಅಲ್ಲ ಹಾ ಹೌದು. ಅಲ್ಲ, ಒಂದು ಬುಕ್ ಏನಾಗುತ್ತೆ ಗೊತ್ತಾ, ಒಂದು ಬುಕ್ ಫುಲ್ಲು ಇನ್ಫಾರ್ಮೇಶನ್ ಇದ್ರೆ ಓಕೆ, ಅಂದ್ರೆ ಎಲ್ಲ ಬುಕ್ನು ಕಂಬೈನ್ ಮಾಡಿ ಒಂದು ಬುಕ್ ಇದೆ.
ಹಾಂ ಸರ್, ಓಕೆ.
ಬಟ್ ಈಗ ಅಷ್ಟು ಒಂದು ಅಷ್ಟು ಯಾವ ಥರ ಬುಕ್ ಇಲ್ಲ. ಒಂದು ಬುಕ್ ನನ್ನ ಪ್ರಕಾರ ನಾನು ನೋಡ್ದಂಗೆ ಆ ಥರ ಎಲ್ಲ ವಿಷಯಗಳು ಕವರ್ ಮಾಡೋ NCERT, DSERT ಆ ಥರ ಬುಕ್ಸ್ಗಳನ್ನ ಕವರ್ ಮಾಡೋ ಬುಕ್ಸ್ಗಳು ಇಲ್ಲ.
ಇಲ್ಲ ಸರ್,
ಆ ಥರ ಇದ್ರೆ ಬೇಕಾದ್ರೆ ಓದ್ಬೋದೇ ನಾವು ಒಂದು ಬುಕ್ನ. ಅದು ಹಂಗೆ ಬರ್ರೆ 1,000 ಪೇಜಸ್ ಆಗುತ್ತೆ ನನ್ನ ಪ್ರಕಾರ.
ಈಗ ಒಂದು ಬುಕ್ಕಲ್ಲಿ ಭಾಳ ಅಂದ್ರೆ 600 ಪೇಜ್ ಇರುತ್ತೆ ಸರ್.
600 ಪೇಜ್ ಇರುತ್ತೆ.
ಆದರೆ ಇಲ್ಲಿ ಆ ಥರ ಬುಕ್ಕಲ್ಲಿ ಒಂದೊಂದೇ 600 ಪೇಜು 500 ಪೇಜ್ ಇರುತ್ತೆ.
ಹಾ, ಹೌದು.
ಅಷ್ಟೆಲ್ಲ ಮಾಹಿತಿ ಅದರಲ್ಲಿ ಇರಲ್ಲ ಸರ್.
ಆಮೇಲೆ ಇನ್ನೊಂದು, ಈಗ ಈ ತರ ಬುಕ್ ಹೋದ್ರೆ ಬೇರೆ ಎಕ್ಸಾಮ್ಸ್ ಹೆಲ್ಪ್ ಆಗುತ್ತೆ.
ಹಾಂ, ಹೆಲ್ಪ್ ಆಗುತ್ತೆ ಸರ್, 100% ಸರ್. ಈಗ ನಾವು ಒಮ್ಮೆ ಬೇಸಿಕ್ ಕಾನ್ಸೆಪ್ಟ್ ಎಲ್ಲ ಅರ್ಥ ಮಾಡ್ಕೊಂಡ್ಬಿಟ್ರೆ ಅದು ನಮಗೆ ಯಾವುದೋ ಒಂದು ಇದರಲ್ಲಿ ಹೆಲ್ಪ್ ಆಗಿಬಿಡುತ್ತೆ ಸರ್.
ಬರೀ ಕರೆಕ್ಟ್. ಯಾವುದು ಎಲಿಮಿನೇಷನ್.
ಕ್ವಶನಲ್ಲಿ ಒಂದು ಕ್ವಶನಲ್ಲಿ ನಾವು 100ಕ್ಕೆ 100 ಓದ್ಬೇಕಂತ ಇಲ್ಲ ಸರ್, 75% ಓದಿದ್ರೆ ಸಾಕು.
ಹ್ಮ್ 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 ಹ್ಮ್
ಇನ್ನು 25% ಓದಿಲ್ಲ ಅಂದ್ರೂ 4 ಆಪ್ಷನಲ್ಲಿ ಹೊಡಿಬೋದು ಸರ್ ನಾವು. ಅದು ಹೆಲ್ಪ್ ಆಗುತ್ತೆ ಸರ್.
ಎಲಿಮಿನೇಷನ್ ಮೆಥಡ್ ಅಂತ ಕರೀತಾರೆ ಅದಕ್ಕೆ. ಇದು ಟೆಸ್ಟ್ ಸೀರೀಸ್ ಎಲ್ಲ ಬರೀತಾ ಇದ್ರಾ?
ಹಾಂ, ಟೆಸ್ಟ್ ಸೀರೀಸ್ ಬರಿತೀವಿ ಸರ್ ನಾನು.
ಎಲ್ಲಿ ಬರೀತಾ ಇದ್ರಿ, ಹೆಂಗೆ?
ಹಾಂ, ಒಟ್ಟು ಟೆಸ್ಟ್ ಸೀರೀಸ್ ಬರಿತೀನಿ.
ಟೆಸ್ಟ್ ಸೀರೀಸ್ ತಗೋಬೇಕು, ಇಂಪಾರ್ಟೆಂಟು.
ಹಾಂ ಸರ್. ಬಟ್ ನಮ್ದು ಯಾವ ಥರ ಅಂದರೆ ಸರ್ ಟೆಸ್ಟ್ ಸೀರೀಸು ನಾವು ಬೇಕಂತಾನೆ ಮಾರ್ಕ್ಸ್ ಕಡಿಮೆ ತೊಗೋತಿದ್ವಿ ಇಲ್ಲಿ.
ಹೆಂಗ್ ಹೆಲ್ಪ್ ಆಗುತ್ತೆ ಟೆಸ್ಟ್ ಸೀರೀಸ್?
ಅಂದರೆ ನೆಕ್ಸ್ಟ್ ವೀಕ್ ಓದ್ಬೇಕು ನಾವು, ನೆಕ್ಸ್ಟ್ ವೀಕ್ ಓದ್ಬೇಕು, ಮತ್ತೆ ಹೆಚ್ಚು ಮಾಡ್ಬೇಕು ಅಂತ.
ಯಾಕೆ? ಹ್ಮ್ ಹ್ಮ್
ಬಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನೀನು ಯಾಕೋ ಇಷ್ಟು ಓದಿದ್ಯಾ, ಇಷ್ಟು ಕಡಿಮೆ ಮಾಡ್ತಿದ್ಯಾ, ನಾವು ನೋಡು ನಿನ್ಕಿಂತ ಕಡಿಮೆ ಓದಿ ನಿನ್ಕಿಂತ ಸ್ಕೋರ್ ಮಾಡ್ತಿದ್ವಿ ಅಂತಂತಿದ್ರು ಅವರು ನಮಗೆ.
ಹ್ಮ್ ಹಾ ಹಾ
ನಾನು ಇರಲಿ ಇರಲಿ ಅಂತಂದೆ. ಬಟ್ ನಾನು ನಮ್ಮ ಫ್ರೆಂಡ್ಗೆ ಹೇಳ್ತಿದ್ದೆ, ಈ ವಾರ ನಾನು ಅವ್ರಕ್ಕಿಂತ ಹೆಚ್ಚು ಮಾಡ್ತೀನಿ ನೋಡು ಅಂತೇಳಿ.
ಹ್ಮ್ ಹ್ಮ್
ಅಡ್ವಾನ್ಸ್ ಟೆಸ್ಟ್ ಸೀರೀಸ್ ಬರೋಕ್ಕಿಂತ ಮೊದಲು ಅಡ್ವಾನ್ಸ್ ಹೇಳ್ತಿದ್ದೆ. ಬಟ್ ಆ ವಾರ ನಾನು ರ್ಯಾಂಕಲ್ಲಿ ಇರ್ತಿದ್ದೆ ಸರ್ ನಾನು.
ಈಗ ಎಕ್ಸಾಮ್ಸ್ ಎಲ್ಲ ಬರ್ದೆ ಸೆಲೆಕ್ಷನ್ ಆಯಿತು.
ಹಾಂ
ಫಿಸಿಕಲ್ ಈಗ ಯಾಕೆ ನಾವು ಫಸ್ಟು 1:5 ಬಿಡೋದು, 1:5 ಬಿಡೋದು.
ಹಾಂ, 1 ಸ್ಟೆಪ್ ಸರ್.
ಮತ್ತೆ ಫಿಸಿಕಲ್ ಹೆಂಗೆ ಪ್ರಿಪೇರ್ ಆಗ್ತಾ ಇದ್ದೆ, ಅದು ಇಂಪಾರ್ಟೆಂಟ್. ಯಾಕಂದ್ರೆ ಎಷ್ಟೋ ಹುಡುಗರು ಎಕ್ಸಾಮ್ಸ್ ಏನೋ ಪಾಸ್ ಆಗಿರ್ತಾರೆ, 85 86 ಎಲ್ಲ ಮಾಡಿರ್ತಾರೆ, ಬಟ್ ಫಿಸಿಕಲ್ ಫೇಲ್ ಆಗ್ಬಿಟ್ಟು ಜಾಬ್ ಆಗಲ್ಲ.
ಹಾಂ ಸರ್. ಹಾಂ
ಯಾಕಂದ್ರೆ ಈಗ ನೀವು PC ಆಗಬೇಕು, ಅದು PSI ಆಗಬೇಕು ಅಂದ್ರೆ ಫಿಸಿಕಲ್ ಇಂಪಾರ್ಟೆಂಟ್. ನೀವು ಫಿಸಿಕಲ್ ಪಾಸ್ ಮಾಡಿದ್ರೆ ನೀವು ಜಾಬ್ ಸಿಗುತ್ತೆ.
ಹಾಂ ಸರ್.
ನಿಮ್ಗೆ ಅದು ಯಾವ ಥರ ಪ್ರಿಪ್ರೇಷನ್ ಮಾಡ್ತಾ ಇದ್ದೆ?
ಹಾಂ ಸರ್, ಅದೇ ನನಗೂ ಫಿಸಿಕಲ್ ಅಂದರೆ ಮೊದಲು ನಾನೇ ಉದಾಹರಣೆ ಸರ್ ಅದಕ್ಕೆ.
ಹಾ
ಯಾಕಂದರೆ 2021ರಲ್ಲಿ ಸಿವಿಲ್ ಪೊಲೀಸ್ ನಂದು ಆಗಿತ್ತು, ಎಕ್ಸಾಮ್ ಆಗಿತ್ತು, 1-5 ಫಿಸಿಕಲ್ ಬಂದಿತ್ತು.
ಹ್ಮ್ ಹ್ಮ್
ಬಟ್ ಫಿಸಿಕಲ್ ಫೇಲ್ ಆಯ್ತು ಸರ್ ನಂದು.
ಓಹ್, ಯಾಕೆ?
ಯಾಕಂದರೆ ನಾವು ಫಿಸಿಕಲ್ ಪ್ರಾಕ್ಟೀಸ್ ಮಾಡಿಲ್ಲ, ಎಲ್ಲಿ ಬರುತ್ತೋ ಇಲ್ಲೋ ಅನ್ನೋ ಇದನ್ನು ಸರ್ ನಮ್ಗೆ ಫಸ್ಟ್ ಟೈಮ್ ಎಕ್ಸಾಮ್ ಅಲ್ಲ, ಫಿಸಿಕಲ್ ಬರುತ್ತೋ ಇಲ್ಲೋ ಅಂತ ಬಿಟ್ಟಿದ್ವಿ.
ಹ್ಮ್
1 ವೀಕ್ ಇರ್ತಾನೆ ನಮ್ಗೆ ಮೆಸೇಜ್ ಬಂದ್ಬಿಡ್ತು. 1 ವೀಕ್, ಹಾಂ, 1 ವೀಕ್ ಇರ್ತಾ ಮೆಸೇಜ್ ಬಂದ್ಬಿಡ್ತು.
ಓ, ಫುಲ್ ಪಾಸ್ ಆಯಿತು. ಹಾಂ
ಇನ್ನು ಪ್ರಾಕ್ಟೀಸ್ ಮಾಡಿದ್ರೆ ಕಾಲು ನೋವು ಆಗುತ್ತೆ ಅಂತ ಹೇಳಿ ಪ್ರಾಕ್ಟೀಸ್ ಮಾಡಲಿಲ್ಲ ಸರ್, ಫೇಲ್ ಆಯಿತು.
ಹ್ಮ್
ಬಟ್ ಆ ಲಿಸ್ಟಲ್ಲಿ ನಾನು ಫಿಸಿಕಲ್ ಪಾಸ್ ಆಗಿದ್ರೆ GM candidate sir ನಾನು.
ಹೌದಾ? ಹಾಂ ಹಾಂ
ಹಾಂ, GM candidate 2021ರಲ್ಲಿ ಫಿಸಿಕಲ್ ಪಾಸ್ ಆಗಿದ್ರೆ GM candidate.
ನೋಡು,
But
ಎಷ್ಟೊತ್ತು ಎಷ್ಟು 4 ವರ್ಷ ಸರ್ವಿಸ್ ಆಗಿರ್ತಿತ್ತು.
ಹಾಂ, 4 ವರ್ಷ ಮುಗೀತು ಸರ್. ಬಟ್ ಅದೇನು ಫಿಸಿಕಲ್ ಫೇಲ್ ಆಯಿತು. ಆ ಇದ್ರ ಸಲುವಂದೇ ನಾನು ನೆಕ್ಸ್ಟ್ ಇದು 24ರಲ್ಲಿ ಎಕ್ಸಾಮ್ ಇರೋಕ್ಕಿಂತ ಮೊದಲೇ ಫಿಸಿಕಲ್ ಸ್ಟಾರ್ಟ್ ಮಾಡಿದೆ ಸರ್ ನಾನು.
ಹ್ಮ್ ಹ್ಮ್ ವೆರಿ ಗುಡ್.
ಹಾಂ, ಅಂದರೆ ಫಿಸಿಕಲ್ ಒಂದು ಟೈಮ್ ಫೇಲ್ ಆಗಿತ್ತಲ್ಲ, ಇನ್ನು ಒಳ್ಳೊಳ್ಳೆ ಅದೇ ಟೈಮಲ್ಲಿ ಫೇಲ್ ಆಗಬಾರ್ದು ಅಂತ ನಾನು ಫಿಸಿಕಲ್ ಮೊದಲೇ ಚಾಲೂ ಮಾಡಿದೆ.
ಓಕೆ. ಹ್ಮ್ ಹ್ಮ್ ಅದಕ್ಕೆ ಫಿಸಿಕಲ್ ಈಗ ಎಕ್ಸಾಮ್ಗೆ ಮುಂಚೆ ಚಾಲೂ ಮಾಡೋದು ಬೆಸ್ಟ್ ಅಂತೀಯ ನಿನ್ ಪ್ರಕಾರ?
ಹಾಂ, ಯಾಕಂದ್ರೆ ಸರ್ ಅದು ಎಲ್ಲ ಕಾನ್ಫಿಡೆನ್ಸ್ ಆಗಿ ಓದಿ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅವ್ರಿಗೆ ಅಷ್ಟೇ ಕಾನ್ಫಿಡೆನ್ಸ್ ಬರುತ್ತೆ ಸರ್ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತ.
ಹ್ಮ್
ಈಗ ಅರ್ಧ ಓದಿ ಇನ್ನೂ ಅರ್ಧ ಓದ್ಬೇಕಂದ್ರೆ ಅವ್ರಿಗೆ ಫಿಸಿಕಲ್ ಏನು ಬಿಡೋ ಮೊದಲು ಎಕ್ಸಾಮ್ ಪಾಸ್ ಆಗಲಿ ಅನ್ನೋ ಮೈಂಡ್ಸೆಟ್ ಇರುತ್ತೆ.
ಹಾ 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 ಹಾ
ಬಟ್ ನಾವು ಎಲ್ಲ ಓದಿದ್ವಲ್ಲ, 2 ವರ್ಷ ಓದಿದ್ದು ಸರ್ ನಾನು, ಎಲ್ಲ ಕಾನ್ಫಿಡೆನ್ಸ್ ಎಲ್ಲ ಓದಿದ್ದೆ ಅಂದರೂ ಪಾಸ್ ಆಗ್ತೀನಿ ಒಂದು ಧೈರ್ಯ ಐತೆ ಸರ್ ಅಷ್ಟೇ.
ಹ್ಮ್ ಹ್ಮ್
ಆ ಥರ ಅದು ಇರಂತೆ ನಾನು ಫಿಸಿಕಲ್ ಪ್ರಾಕ್ಟೀಸ್ ಮೊದಲೇ ಮಾಡಕತ್ತೆ.
ಹೆಂಗ್ ಮಾಡ್ತೀರಿ ಈಗ ನೀವು ಸ್ಟಾರ್ಟಿಂಗು ಕಷ್ಟ ಅನಿಸ್ತಿದ್ದ ಓಡಕ್ಕೆ? ಪ್ರಾಕ್ಟೀಸ್ ಹೆಂಗ್ ಮಾಡ್ತಾ ಇದ್ದೆ?
ಹಾಂ ಸರ್, ಫಸ್ಟ್ ಫಸ್ಟ್ ನಾನು ಗ್ರೌಂಡಲ್ಲಿ ಹೋಗಿ ಅಳ್ತಿದ್ದೆ ಸರ್ ನಾನು.
ಹಾಂ.
ಯಾಕಂದರೆ 6 ಗ್ರೌಂಡು ನನಗೆ ಓಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಯಾಕಂದ್ರೆ ಅಷ್ಟು ವೇಟ್ ಇತ್ತು. ಧಾರವಾಡದಲ್ಲಿ 2 ವರ್ಷ ಕೂತು ಓದಿದ್ವಲ್ಲ, ಅದು ವೇಟ್ ಭಾಳ ಬಂದುಬಿಟ್ಟಿತ್ತು.
ಹ್ಮ್ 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 ವೇಟ್ ಗೇನ್ ಆಗಿದೆ.
ಹಾಂ, ವೇಟ್ ಇದನ್ನಾಗಿತ್ತು ಸರ್. ಅದು ಒಂದು 2 ತಿಂಗಳು ನಾನು ಸರ್ ಓಡಿದೆ ವೇಟ್ ಇದನ್ನ ಸರ್.
ಹ್ಮ್ ಹ್ಮ್
ಒಂದು ಮಾರ್ಚು 18 ಫಿಸಿಕಲ್ ಬಿಟ್ಟಿದ್ರು ಸರ್.
ಹ್ಮ್
ಆ ಟೈಮಲ್ಲಿ ನಾನು ಫಿಸಿಕಲ್ ಇದು ಮಾಡಿದರೆ ಫೇಲ್ ಆಗ್ತಿದ್ದೆ ಸರ್ ನಾನು.
ಓಕೆ ಓಕೆ ಹಾಂ.
ಬಟ್ ಮತ್ತೆ ಅದು ಏನಾಯಿತು, ನೆಕ್ಸ್ಟ್ ಮುಂದೆ ಹೋಗ್ಬಿಟ್ರು ಜುಲೈ ತಿಂಗಳು ಮುಂದಕ್ಕೆ ಹಾಕಿದ್ರು.
ಮುಂದಕ್ಕೆ ಹಾಕಿದ್ರ?
ನನಗೆ ಅಪಾರ್ಚುನಿಟಿ ಸಿಕ್ತು ಸರ್. ಸ್ಕೋರ್ ಗುಡ್ ಸ್ಕೋರ್ ಮಾಡಿದ್ದೆ.
ಹಾ, ಸೆಲೆಕ್ಷನ್ ಆಗ್ತೀನಿ ಅನ್ಸುತ್ತೆ.
ಹಾಂ, ಸೆಲೆಕ್ಟ್ ಫಿಸಿಕಲ್ ಕ್ಲಿಯರ್ ಆದರೆ ನಾನು 100% ನಾನು ಆಗ್ತೀನಿ, ಸೆಲೆಕ್ಟ್ ಆಗ್ತೀನಿ ಅನ್ನೋದು ಕಾನ್ಫಿಡೆನ್ಸ್ ಇತ್ತು.
ಫಿಸಿಕಲ್ ಕ್ಲಿಯರ್ ಆದ್ರೆ ಸೆಲೆಕ್ಷನ್ ಆಗೋದು. ಹ್ಮ್
ಅದರಲ್ಲಿ ಅದೊಂದು ನಮಗೆ ಇದನ್ನು ಸಿಕ್ಬಿಡ್ತು ಸರ್, ಅದು ಭರವಸೆ ಅಂತ ಸಿಕ್ಬಿಡ್ತು.
ಹ್ಮ್
ಇನ್ನೂ ಟೈಮ್ ಇದೆ, ಓಡ್ಬೋದು ಅಂತೇಳಿ ಆಮೇಲೆ ಪ್ರಾಕ್ಟೀಸ್ ಮಾಡಿದೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ದಿನ 5 ಕಿಲೋಮೀಟ್ರು 6 ಕಿಲೋಮೀಟ್ರ್ ಓಡ್ತೀವಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಓಡಿ ಫಿಸಿಕಲಲ್ಲಿ ಪಾಸ್ ಆದೆ ಸರ್ ನಾನು.
ಓಕೆ ಓಕೆ ಮತ್ತೆ ಇಲ್ಲ, ಹೆಂಗಿತ್ತು ನಿಮ್ ಲೈಫ್ ಅಂದ್ರೆ ಓದ್ಬೇಕಾದ್ರೆ ಏನೇನು ಕಷ್ಟ ಬರ್ತಿತ್ತು ನಿಮ್ಗೆ? ನಿನ್ಗೆ ಏನ್ ಫೇಸ್ ಮಾಡ್ದೆ ಕಾಂಪಿಟೇಟಿವ್ ಎಕ್ಸಾಮ್ ಧಾರವಾಡದಲ್ಲಿ ಇದ್ಕೊಂಡು? ಅಮೌಂಟ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತೆ ಇಷ್ಟೊಂದು ಅರ್ಥ ಆಗ್ತಿರಲ್ಲ, ಅವಾಗ ಏನ್ ಮಾಡ್ತೀವಿ, ಈ ತರ ಏನೋ ಸಮ್ ಸಮ್ ಪ್ರಾಬ್ಲಮ್ಸ್ ಇರ್ತವೆ, ಅವನ್ನ ಹೆಂಗ್ ಫೇಸ್ ಮಾಡ್ತಾ ಇದ್ರಿ? ಹುಡುಗರಿಗೆ ಸರ್ ನಮ್ಮ ಮನೇಲಿ ಪ್ರಾಬ್ಲಮ್ ಇದೆ, ನಾವು ಬಡವರು, ನನಗೆ ಮನೇಲಿ ಹೆಲ್ಪ್ ಮಾಡಲ್ಲ, ಆ ಥರದವ್ರು ಇರ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೆ?
ಇಲ್ಲ ಸರ್, ಅಂದರೆ ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಮನೆಯಲ್ಲಿ ಪ್ರಾಬ್ಲಮ್ ಇರುತ್ತೆ ಸರ್, ಅದೇನಿಲ್ಲ ಅಂತಲ್ಲ. ಎಲ್ಲರೂ ಶ್ರೀಮಂತರೇನಿರಲ್ಲ.
ಹಾ.
ಶ್ರೀಮಂತರು ಯಾರು ಈಗ ಫೀಲ್ಡಲ್ಲಿ ಬರಲ್ಲ ಸರ್ ಓದೋಕ್ಕೆ.
ಓಕೆ, ಅದು ಎಸ್ಪೆಷಲ್ PCಗೆ.
ಹಾಂ, PC PSI ಅಂತ ಬರಲ್ಲ ಸರ್ ಯಾರು.
ಹಾ, ಬಡವರು ಪಾಪ, ಕನ್ನಡ ಮಾಧ್ಯಮದಲ್ಲಿ ಓದೋರು, ಹಳ್ಳಿ ಹುಡುಗರು ಎಸ್ಪೆಷಲಿ.
ಬಡವರು ಹಾಂ ಹಾಂ ಎಸ್ಪೆಷಲಿ ಅಂದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸರ್.
ಹ್ಮ್
ಮತ್ತು 100%ಅಲ್ಲಿ 70% ಆಗೋರು ಅವರೇ ಸರ್.
ಹಾ, ಕರೆಕ್ಟ್.
ಯಾಕಂದ್ರೆ ಅವ್ರಿಗೆ ಮನೆಯಲ್ಲಿ ಪ್ರಾಬ್ಲಮ್ಸ್ ಗೊತ್ತಿರುತ್ತೆ ಸರ್ ಅವ್ರಿಗೆ, ಆ ಥರ ಅವರು ಓದ್ತಾರೆ.
ಹ್ಮ್ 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 ಹ್ಮ್
ಬಟ್ ಇವ್ರು ಶ್ರೀಮಂತರು ಇರ್ತಾರೆ, ಏನು ಬಿಡು ಬಂದಿದ್ವಿ ಓದ್ತೀವಿ ಹೋಗ್ತೀವಿ ಅನ್ನೋ ರೇಂಜಿಗೆ ಇರ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್
ಕಷ್ಟ ಇರ್ಬೇಕು ಸರ್, ಕಷ್ಟ ಇದ್ರೇನೆ ಮುಂದೆ ಎಫರ್ಟ್ ಹಾಕಿ ಪ್ರಯತ್ನ ಪಟ್ಟು ಯಶಸ್ಸು ಸಿಗಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಮತ್ತೆ ನಿಮ್ಗೆ ಇದು ಅಮೌಂಟ್ ಎಲ್ಲ ಹೆಂಗೆ ನಿಮ್ಗೆ ಯಾರು ಕೊಡ್ತಾ ಇದ್ರು, ಹೆಂಗೆ ಏನ್ ಮಾಡ್ತಿದ್ರು ಅದಕ್ಕೆಲ್ಲ?
ಅಮೌಂಟ್ ಅಂದರೆ ಸರ್ ಅದು ನಮ್ಮ ತಂದೆಯವರೇ ಸರ್ ನಮ್ಗೆ ಕಳಿಸೋದು.
ಹ್ಮ್
ನಾವು ಏನು ಕೇಳ್ತಿರ್ಕಿಲ್ಲ, ಬಟ್ ಅವರು ತಿಳ್ಕೊತಿದ್ರು ಸರ್, ನಮ್ಮ ಅರ್ಥ ಗೊತ್ತಾಗ್ತದೆ.
ಸಪೋರ್ಟ್ ಮಾಡೋದು ನಿಮ್ಮ ತಂದೆ ತಾಯಿ support.
Support sir, 100% sir, 100%.
ಹಾ.
ಅದಕ್ಕೆ ಏನು ಬೇರೆ ಮಾತಿಲ್ಲ.
ಹ್ಮ್
ಅಂದರೆ ಅವರು ಹೇಗೆ ತರ್ತಿದ್ರು ಅಮೌಂಟು, ಹೇಗೆ ಕಟ್ತಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್. ಆ ಕಷ್ಟ ನಮ್ಗೆ ತೋರಿಸಿಲ್ಲ ಸರ್ ಅವರು.
ಹ್ಮ್ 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 ಓ ಸೂಪರ್ ಪಾಪ.
ಇವತ್ತು ನಮಗೆ ದುಡ್ಡು ಬೇಕು ಅಂತ ಅಷ್ಟೇ ಸಾಕು, ಇವತ್ತಂದ್ರೆ ಇವತ್ತೇ ಕಳಿಸ್ಬಿಡೋರು.
ಹ್ಮ್ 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 ಹ್ಮ್
ಮನೆಯಲ್ಲಿ ಬೇಕಾದ ಸಮಸ್ಯೆ ಇರಲಿಲ್ಲ, 1 ರೂಪಾಯಿ ಇರಲಿಲ್ಲ ಅಂದ್ರೆ ಮನೆಯಲ್ಲಿ ಇವತ್ತು ನಮ್ಗೆ 10,000 ರೂಪಾಯಿ ಬೇಕು ಅಂದ್ರೆ ಕಳಿಸ್ಬಿಡೋರು ಸರ್.
ಹ್ಮ್ ಸಾಲ ಗೀಲ ಮಾಡಿ ಅವ್ರಿವ್ರ ಹತ್ರ ಇಸ್ಕೊಂಡು ಏನೋ ಮಗ ಓದ್ತಾನೆ.
ಬೇರೆದವ್ರ ತಕ್ಕ ಇಸ್ಕೊಂಡ್ ಸರ್, ಮನೆಯಲ್ಲಿ ಇರ್ತಾರಕ್ಕೆಲ್ಲ ಬೇರೆದವ್ರ ತಕ್ಕ ಇಸ್ಕೊಂಡೆ.
ಹಾ. ಹಾ. ಅಂದ್ರೆ ಅವ್ರಿಗೆ ತಂದೆ ತಾಯಿಗೆ ನಮ್ಮ ಮಗ ಏನೋ ಮಾಡ್ತವನೆ, ಅವನಿಗೆ ಬೆಂಬಲ ಕೊಡ್ಬೇಕು, ಅವ್ನೊಂದು ಸಕ್ಸಸ್ ಆಗ್ಬೇಕು ಅನ್ನೋದೊಂದು ತುಂಬಾ ಆಸೆ ಇರುತ್ತೆ ತಂದೆ ತಾಯಿಗಳಿಗೆ.
ಹೌದು ಸರ್.
ಅದನ್ನ ಹುಡುಗರು ಅರ್ಥ ಮಾಡ್ಕೊಂಡು ಬಂದು ಈ ಧಾರವಾಡದಲ್ಲಿ ಓದ್ತಾ ಇರ್ತಾರೆ. ಎಷ್ಟೋ ಹುಡುಗರು ಸುಮ್ಮನೆ ನಾನು ನೋಡ್ತೀನಿ, ಎಷ್ಟೋ ಹುಡುಗರು ಸುಮ್ಮನೆ ಖಾಲಿ ಪಿಲಿ ಇಲ್ಲಿ ಬೆಂಗಳೂರಲ್ಲೆಲ್ಲ ನೋಡ್ತಿರ್ತೀನಿ, ದುಡ್ಡು ಖರ್ಚು ಮಾಡ್ಕೊಂಡು PG library ಮಾಡ್ಕೊಂಡು ಓದ್ತಿರ್ತಾರೆ, ಸುಮ್ಮನೆ ಅಡ್ಡಾಡ್ತಿರ್ತವೆ ಅಲ್ವಾ?
ಹಾಂ ಹೌದು ಸರ್.
ಕಷ್ಟಪಟ್ಟು ಓದ್ಬೇಕು. ಓದಿದ್ರೆ ಖಂಡಿತ ಏನೊಂದು 6 ತಿಂಗಳು ಓದಿದ್ರೆ ಪಾಸ್ ಆಗಲ್ಲ PPCನ?
ಪಾಸ್ ಆಗ್ಬೋದು ಸರ್, 100% 6 ತಿಂಗಳಲ್ಲಿ ಪಾಸ್ ಆಗ್ಬೋದು.
ಎಫರ್ಟ್ ಹಾಕಿ ಓದ್ಬೇಕು.
ಎಫರ್ಟ್ ಹಾಕ್ಬೋದು ಸರ್, ಎಫರ್ಟ್ ಹಾಕ್ಬೇಕು.
ಅದಕ್ಕೇ ಫೋಕಸ್ ಮಾಡಿ ಕುತ್ಕೊಂಡು ಓದಿದ್ರೆ ಆರಾಮ್ಸೆ ಒಂದ್ 3 ತಿಂಗಳು 4 ತಿಂಗಳು ಬೇಸಿಕ್ಸ್ ಬುಕ್ ಅದು ಇದು ರೆಫರೆನ್ಸ್ ಬುಕ್ ಓದಕ್ಕೆ, ಇನ್ನೊಂದು 2-3 ತಿಂಗಳು ರಿವಿಷನ್ಗೆ, ಇನ್ನೊಂದು ತಿಂಗಳು ಎಕ್ಸಾಮ್ ಪ್ರಿಪ್ರೇಷನ್.
ಹಾಂ, 6 ತಿಂಗಳಲ್ಲಿ ಮಾಡ್ಬೋದು ಸರ್. ಹ್ಞೂ ಹಾಂ ಹಾಂ ಸರ್, ಅಷ್ಟೇ ಸರ್.
ಇಷ್ಟು 6 ತಿಂಗಳು ನೀವು ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡಿದ್ರೆ ಯಾವ ಎಕ್ಸಾಮ್ ಬೇಕಾದ್ರೂ ಕ್ಲಿಯರ್ ಮಾಡ್ಬೋದು ಆರಾಮ್ಸೆ.
ಕ್ಲಿಯರ್ ಮಾಡ್ಬೋದು ಸರ್, ಕ್ಲಿಯರ್ ಮಾಡ್ಬೋದು. ಆ ಥರ ಏನು ಟಫ್ ಡಿಫಿಕಲ್ಟ್ ಅಂತಂದರೆ ಆ ಥರ ಏನು ಇರಲ್ಲ ಸರ್.
ಅದು ಎಸ್ಪೆಷಲಿ
ಅದು ನಮ್ಮ ಮೈಂಡ್ ಸೆಟ್ ಸರ್.
ಹ್ಮ್
ಅದು ಎಕ್ಸಾಮಲ್ಲಿ ನೀವು ಎಷ್ಟೇ ಓದಿದ್ರು ಎಕ್ಸಾಮಲ್ಲಿ ಮೈಂಡ್ ಸೆಟ್ ಚೆನ್ನಾಗಿರ್ಬೇಕು ಸರ್.
ಹ್ಮ್ ಕರೆಕ್ಟು, ಕಾನ್ಫಿಡೆಂಟ್ ಇರಬೇಕು.
ಕಾನ್ಫಿಡೆನ್ಸ್ ಇರಬೇಕು. ಹಾಂ, ಎಲ್ಲ ಹುಡುಗರು ಏನು ಮಾಡ್ತಾಯಿದ್ರು, ಅವಸರ ಅವಸರ ಹೋಗಿ ಒಂಥರ ಪಾಸ್ ಆಗುತ್ತೋ ಇಲ್ಲೋ ಒಂದು ಭಯ ಭಯ ಇರುತ್ತೆ ಸರ್.
ನೀನು ಡೌಟಲ್ಲಿ.
ಎಲ್ಲರೂ ಇರುತ್ತೆ, ಬಟ್ ಒಂದು ಕಾನ್ಫಿಡೆನ್ಸ್ ಯಾವ ಥರ ಇರ್ಬೇಕಂದ್ರೆ, ಇಷ್ಟು ಓದಿದ್ದೀನಿ ನಂದೇ ಆಗಲಿಲ್ಲ, ಹಿಂಗೆ ಬೇರೆದವ್ರದ್ದು ಯಾವ ಥರ ಇರುತ್ತೆ, ಬೇರೆದವ್ರದ್ದು ಯಾವ ಯಾವ ಆಗುತ್ತಾ ಅಂತ ಕೇಳ್ಕೊಂಡು ಓದ್ಬೇಕು ಸರ್.
ಕರೆಕ್ಟ್. ಅದು ಯಾಕೆಂದ್ರೆ ನೀನು ಪ್ರಾಮಾಣಿಕವಾಗಿ ಓದಿದಾಗ ನೀನು ನಿನ್ಗೆ ನಿಮ್ಮ ಮನ್ಸಿಗೆ ಗೊತ್ತಾಗುತ್ತೆ.
ಹಾಂ
ನಿಂಗೆ ಎಕ್ಸಾಮ್ ಬರ್ದು ಬಂದಾಗ ನಿನ್ಗೆ ಮನ್ಸಿಗೆ ಗೊತ್ತಾಗುತ್ತೆ, ಏ ನನ್ ಕ್ಲಿಯರ್ ಆಗುತ್ತೆ ಈ ಸತಿ ಅನ್ನೋ ನಿಮ್ಗೆ ಡೌಟೇ ಇರಲ್ಲ.
ಹಾಂ ಹಾಂ ಹಾಂ
ನಿಂಗೆ ಎಕ್ಸಾಮ್ ಬರ್ದು ಬಂದಾಗ ಗೊತ್ತಾಗಿರುತ್ತೆ, ಏ ಈ PC clear ಆಗುತ್ತೆ ಅನ್ನೋದು ನಿಂದು ಒಂದ್ ಮನ್ಸಲ್ಲಿ ಅನ್ಸ್ತಿರುತ್ತೆ.
ಹಾಂ
ಅಂದ್ರೆ ಫುಲ್ ಕಾನ್ಫಿಡೆಂಟ್ ಆಗಿರೋ ಒಂದ್ ಮನ್ಸಲ್ಲಿ ಒಂದ್ಸತಿ ಅನ್ಸಿರುತ್ತೆ, ಏ ಇಲ್ಲ ಯಾಕೋ ಕ್ಲಿಯರ್ ಆಗುತ್ತೆ, ಒಂಥರ ಒಳಗಡೆ ಖುಷಿ ಇರುತ್ತೆ.
ಹಾಂ ಸರ್. ಹಾಂ
ಅದು ಹೆಂಗೆ ಯಾಕೆ ಬರುತ್ತೆ ಅಂತಂದ್ರೆ ತುಂಬಾ ಕಾನ್ಫಿಡೆಂಟ್ ಆಗಿ ಓದಿದಾಗ ನಿಮ್ಗೆ ನಿಮ್ಮ ಆತ್ಮಶಕ್ತಿನ ಹೇಳುತ್ತೆ, ಏ ಇಲ್ಲ ನಾನು ಸಖತ್ತಾಗಿ ಓದಿದ್ದೀನಿ, ಈ ಸತಿ ಎಕ್ಸಾಮ್ ಕ್ಲಿಯರ್ ಆಗುತ್ತೆ ಅಂತ. ಆಮೇಲೆ ಅದು ಹಂಗೆ ಸಪೋರ್ಟು ಆಗುತ್ತೆ, ಅದು ಎನ್ವೈರ್ಮೆಂಟ್ ಸಪೋರ್ಟ್ ಆಗುತ್ತೆ, ನಿಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಫ್ರೆಂಡ್ಸ್ಗಳು ಸಪೋರ್ಟ್ ಮಾಡ್ತಾರೆ.
ಹಾಂ ಸರ್.
ನೀವು ಪ್ರಾಮಾಣಿಕವಾಗಿ ಇದ್ದಾಗ ಮಾತ್ರ. ಸುಮ್ಮನೆ ನೀವು ಓದ್ತೀನಿ ಅಂತ ಬಂದ್ಬಿಟ್ಟು ಎಫೆಕ್ಟ್ ಆಗ್ತಿಲ್ಲ. ಯಾಕಂದ್ರೆ ಈಗ ತುಂಬಾ ಕಾಂಪಿಟೇಷನ್ ಇದೆ.
ಹಾಂ ಸರ್.
ಒಂದು PC ಎಕ್ಸಾಮ್ಗೆ ಇವನ್ ಇಂಜಿನಿಯರಿಂಗ್ ಹುಡುಗರು, BSc ಓದೋರು, BA ಓದೋರು ಎಲ್ಲರೂ ಕಾಂಪೀಟ್ ಮಾಡ್ತಾವ್ರೆ.
ಹಾಂ, ಕಾಂಪಿಟೇಟಿವ್ ಅಂದರೆ
ಯಾಕೆ ಅಂದ್ರೆ ಒಂದು ಎಕ್ಸಾಮ್ ಈಗ ಅತಿ ಈಸಿಯಾಗಿ ಸಿಗೋದು ಜಾಬು PSC, PC PSC
ಹಾಂ ಹಾಂ, Karnataka ರಾಜ್ಯದಲ್ಲಿ ಜಲ್ದಿಯಾಗಿ ನೌಕರಿ ಹಿಡಿಯೋದಂದ್ರೆ police constable.
police constable. ಅದು ಅಂದ್ರೆ ರೆಕ್ರೂಟ್ಮೆಂಟ್ ಏನಾರು ಸ್ಟಾರ್ಟ್ ಆಯ್ತು ಅಂದ್ರೆ ಒಂದು 6 ತಿಂಗಳು ಒಂದು ವರ್ಷದಲ್ಲಿ ಮುಗಿದೋಗ್ಬಿಡುತ್ತೆ, ಆರ್ಡರ್ ಕಾಪಿ ಕೊಟ್ಬಿಡ್ತಾರೆ.
ಮುಗಿದು ಹೋಗುತ್ತೆ ಸರ್. ಮತ್ತು ಹಾಂ ಸರ್.
ಹಂಗಾಗಿ ನಿಮ್ಮ ಪ್ರಿಪ್ರೇಷನ್ ಅಷ್ಟೇ. ಈಗ ಮುಂದೆ ತುಂಬಾ ನೋಟಿಫಿಕೇಶನ್ಸ್ ಇದೆ, PC ಎಕ್ಸಾಮ್ಸ್ಗಳು ಕರೀತಾರೆ, PS exam ಕರೀತಾರೆ. ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಳ್ಳಿ, ಗೊತ್ತಾಯ್ತು? ಅದಕ್ಕೆ ದೆಹಲಿಯವರು ಈ ಒಂದಷ್ಟು ಅವನ ಎಕ್ಸ್ಪೀರಿಯನ್ಸ್ ಹೇಳಿದ್ದೇನೆ, ಗೊತ್ತಾಯ್ತು? ಅವನೇನು ಹೆಂಗ್ ಮಾಡ್ತಾ ಇದ್ದ ಅಂತ. ಇದೇ ತರ ಎಲ್ಲರದು ಇರುತ್ತೆ ಅಲ್ವಾ?
ಹಾಂ, ಇರುತ್ತೆ ಸರ್.
ಹಂಗಾಗಿ ನಿಮ್ಮ ಪ್ರಾಬ್ಲಮ್ಸ್ಗಳನ್ನ ಜಾಸ್ತಿ ಹೇಳ್ಕೊಂಡಂಗೆ ಒಂದು ಹಾರ್ಡ್ ವರ್ಕ್ ಮಾಡಿ ಎಫರ್ಟ್ ಹಾಕಿ ಮಾಡಿದ್ರೆ ಖಂಡಿತ ನೀವು ಮುಂದಿನ ಎಕ್ಸಾಮ್ಗಳಲ್ಲಿ ಲಿಸ್ಟಲ್ಲಿದ್ದು ಈ ಥರ ಸೆಲೆಕ್ಟ್ ಆಗಿ ಆರಾಮ್ಸೆ ಒಂದು ನೌಕರಿ ಹಿಡಿದು ಮನೇಲಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಅವರು ಖುಷಿ ಪಡ್ತಾರೆ. ಎಷ್ಟು ಖುಷಿ ಆಗಿದಾರಪ್ಪ ನಿಮ್ಮ ಮನೇಲಿ?
ಖುಷಿ ಅಂದರೆ ಸರ್, ಅದು ನಮ್ಮ ಹತ್ರ ಹೇಳಲ್ಲ ಸರ್ ಅವರು.
ಹೌದು.
ನಾವು ಬೇರೆದವ್ರ ಹತ್ರ ಅಲ್ಲಿ ಕೇಳ್ತೀವಲ್ಲ, ಅದೊಂದು ಇದನ್ನೇ ಬೇರೆ ಸರ್. ಅದು ಒಂದು ಲಿಸ್ಟಲ್ಲಿ ಹೆಸರಿದ್ರೆ ಅದೊಂಥರ ನೀವು ಎಷ್ಟೇ ದುಡ್ಡು ಕೊಟ್ರು ಅದು ಸಿಗಲ್ಲ ಸರ್ ಅದು.
ಹೌದು. ಅಲ್ಲ, ನಿಮ್ಗೆ ಈಗ ನಿಂಗೆ ಲಿಸ್ಟ್ ಹೆಸರು ಬಂದಾಗ ನಿಮ್ಮ ಅಪ್ಪ ಅಮ್ಮ ಎಷ್ಟು ಖುಷಿ ಪಟ್ಟಿರ್ತಾರೆ, ನೀನ್ ಎಷ್ಟು ನಿಂಗೆ ಎಷ್ಟು ಯಾವ ತರ ಫೀಲ್ ಅನ್ನಿಸ್ತಿತ್ತು, ಯಾವಾಗ ಹೆಂಗ್ ಅನ್ನಿಸ್ತಿತ್ತು ನಿನ್ಗೆ?
ಹಾಂ, ಓದಿದಕ್ಕೊಂದು ಸಾರ್ಥಕ ಆಯ್ತು ಅಂತ ಒಂದು ಇದು ಸರ್ ನಮ್ಗೆ. ಯಾಕಂದ್ರೆ ನಾವು ಈ ಹಿಡಿಯಬೇಕು ಸರ್, ನಾವು ಗೌರ್ಮೆಂಟ್ ಜಾಬ್ ಇರಲಿಲ್ಲ ಅಂದ್ರೆ ನಮ್ಗೆ ಬೇರೆ ಬದುಕಿಲ್ಲ ಅನ್ನೋ ರೀತಿ ನಮ್ದಿತ್ತು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಹಿಡಿದ ಮೇಲೆ ಎಲ್ಲರೂ ಖುಷಿ ಪಡ್ತಾರೆ ಸರ್. ಬೇರೆ ನಮ್ಮ ತಂದೆ ತಾಯಿ ಅಂತೂ ಖುಷಿ ಪಟ್ಟೆ ಪಡ್ತಾರೆ, ಅದು ಮಾತ್ರ ಬೇರೆ.
ಹ್ಮ್
ಬಟ್ ಎಲ್ಲರೂ ಖುಷಿ ಪಡ್ತಾರೆ ಸರ್. ಅದು ಒಂದು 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 ಸಕ್ಸಸ್ ಆಯ್ತು ಅಂದ್ರೆ ಎಲ್ಲರೂ ಏ ನಮ್ಮ ಹುಡುಗ ನಮ್ಮ ಹುಡುಗ, ನಮ್ಮ ಊರವನು.
ಹ್ಮ್ ಈಗ ನಿಮ್ಮೂರಲ್ಲಿ ಒಂಥರ ನೀವು ಒಂಥರ ಒಂದು ವ್ಯಾಲ್ಯೂ, ಒಂಥರ ಒಂದೇನೋ ರೆಸ್ಪೆಕ್ಟ್ ಕಂಪೇರಿಟಿವ್ಲಿ ಈಗ ಮೊದಲು ಇದ್ದಿದ್ದಕ್ಕೂ ಈಗಲೇ ಚೇಂಜ್ ಆಗಿರುತ್ತಲ್ವಾ?
ಹಾಂ ಹಾಂ ಹೌದು ಸರ್. ಚೇಂಜ್ ಆಗುತ್ತೆ ಸರ್, ಚೇಂಜ್ ಆಗುತ್ತೆ 100%. ಅದರಲ್ಲಿ ನಮ್ಮ ತಮ್ಮ ನಾನು ಇಬ್ಬರು ಒಂದೇ ಸರಿ ಜಾಬ್ ಆದಾಗ ಅವನು ಸೆಲೆಕ್ಟ್ ಆಗಿದ್ದಾನೆ ಸರ್.
ನಿಮ್ಮ ತಮ್ಮನೂ ಸೆಲೆಕ್ಟ್ ಆದ್ರಾ? ಅವನು PC ಆಯ್ತಾ?
ಅವನು ಪೊಲೀಸ್ ಕಾನ್ಸ್ಟೇಬಲ್ ಸರ್.
ಎಲ್ಲಿ?
ಇಲ್ಲೇ ಬೆಂಗಳೂರು ಸಿಟಿಲಿ ಸರ್ ಅವನು.
ಓ, ಸೂಪರ್ ಸೂಪರ್.
ಎರಡು CR civil ಎರಡು ಎರಡು ಆಗಿದೆ ಸರ್.
ನೋಡಿ, ಈಗ ಒಂದ್ ಮನೇಲಿ ಇಬ್ರು ಜನ ನೌಕರಿ ಹಿಡಿದ್ರೆ ಸಾಕು.
ಹೌದು ಸರ್.
ಒಂದು ನೌಕರಿ ಬಂತು ಅಂತಂದ್ರೆ ಮನೇಲಿ ಆ ಮನೆ ಉದ್ಧಾರ ಆಗುತ್ತೆ. ಯಾಕೆಂತಂದ್ರೆ ಆ ಮನೆ ಉದ್ಧಾರ ಆದ್ರೆ ಊರು ಉದ್ಧಾರ ಆಗುತ್ತೆ.
ಹೌದು ಸರ್.
ಈಗ ನೀನು ನಿಮ್ಮ ಸುತ್ತಮುತ್ತ ಇರೋರ್ಗು ನಾಲ್ಕು ಜನ ಗೈಡ್ ಮಾಡಿದೆ, ಏ ಓದ್ರಲ್ಲೇ ಹಿಂಗ್ ಮಾಡ್ರಲ್ಲ ಹಿಂಗ್ ಮಾಡ್ರಲ್ಲ, PC ಐತೆ, ಎಕ್ಸಾಮ್ ಐತೆ, PS ಐತೆ, ಅಂದ್ರೆ ಲೈಕ್ ಅದನ್ನೇ ಹೇಳ್ತಿರೋದು, ಎಜುಕೇಶನ್ ಎಷ್ಟು ಮ್ಯಾಟರ್ ಆಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಹೌದು ಸರ್. ಹೌದು ಸರ್.
ಎಸ್ಪೆಷಲಿ ನಮ್ಮ ಹಳ್ಳಿ ಹುಡುಗರಿಗೆ, ಗ್ರಾಮೀಣ ಭಾಗದವರಿಗೆ, ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ನಾನು ನೋಡ್ದಂಗೆ PC exam pass ಮಾಡೋದು ಆಲ್ಮೋಸ್ಟ್ ಆಲು ನಮ್ಮ ಉತ್ತರ ಕರ್ನಾಟಕ ಕಡೆ.
ಹಾಂ, ಆಲ್ಮೋಸ್ಟ್ ಅಲ್ಲಿ 90% ಸರ್. ಬೆಂಗಳೂರಲ್ಲಿ ಎಲ್ಲರೂ ಟ್ರಾನ್ಸ್ಫರ್ ಅದು ಕೊಟ್ಬಿಟ್ರೆ ಬೆಂಗಳೂರು ಖಾಲಿ ಆಗುತ್ತೆ ಸರ್. ಅಷ್ಟು ಜನ PC police ಇದ್ದಾರೆ ಸರ್ ಉತ್ತರ ಕರ್ನಾಟಕದವ್ರು.
ಹೌದು, ನಾನು ನೋಡಿದಾಗೆ ಈಗ ಸ್ಟೇಷನ್ಗಳಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 60 to 70% ನಮ್ಮ ಉತ್ತರ ಕನ್ನಡ ಹುಡುಗರು ಇದ್ದಾರೆ.
ಉತ್ತರ ಕರ್ನಾಟಕದವ್ರು ಸರ್.
ಯಾಕೆ ಸೆಲೆಕ್ಟ್ ಆಗ್ತಾರೆ ಅಂತಂದ್ರೆ ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತಾರೆ. ನಾನು ನೋಡಿದೀನಿ ತುಂಬಾ, ಈಗ ನನ್ನ ಫ್ರೆಂಡ್ಸ್ಗಳಿದ್ದಾರೆ. ನಾನು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೋಚ್ ಏನು ಗೈಡೆನ್ಸ್ ಮಾಡ್ತಿದ್ದೀನಲ್ಲ, ಆಲ್ಮೋಸ್ಟ್ ನನಗೆ ಕಾಲ್ ಮಾಡೋದು, ನನ್ನ ಹತ್ರ ಗೈಡೆನ್ಸ್ ತಗೊಳಕ್ ಬರೋದು ಆಲ್ಮೋಸ್ಟ್ ನಮ್ಮ ಉತ್ತರ ಕನ್ನಡ ಹುಡುಗರೆ. ಪಾಪ ಅವಕ್ಕೆ ಹಸಿವು ಇರುತ್ತೆ, ಏನಾದ್ರೂ ಒಂದು ಮಾಡಬೇಕು, ಏನಾದ್ರು ಒಂದು ಜಾಬ್ ತಗೊಂಡು ನಾವು ಒಂದು ನೌಕರಿ ಹಿಡಿದ್ರೆ ಸಾಕಪ್ಪ, ನನ್ನ ಅದೇ ನಂದು ಲೈಫು ಸಾಕು, ಸೆಟ್ಲ್ ಆಗುತ್ತೆ. ಎಷ್ಟು ಹಂಬಲ್ ಆಗಿರ್ತಾರೆ, ಎಷ್ಟು ಒಬಿಡಿಯೆಂಟ್ ಆಗಿ ಕೆಲಸ ಮಾಡ್ತಾರೆ ಅಂತಂದ್ರೆ. ಆದ್ರೆ ಕೆಲವರಿಗೆ ಮಾರ್ಗದರ್ಶನ ಇರಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಪಾಪ ಓದಕ್ಕೆ ಆಸೆ ಇರುತ್ತೆ ಅವ್ರಿಗೆ, ಎಷ್ಟು ಜನಕ್ಕೆ ಗೈಡೆನ್ಸ್ ಇರಲ್ಲ, ಅದು ತುಂಬಾ ಪ್ರಾಬ್ಲಮ್ ಆಗ್ತಿರುತ್ತೆ.
ಹಾಂ ಹೇಳಿ ಸರ್.
ಇಲ್ಲಿ ನೀನು ನನ್ನ ಫಸ್ಟ್ ಮೀಟ್ ಮಾಡಿದಲ್ಲಿ ಮತ್ತೆ ನನ್ನಿಂದ ನಮ್ಮ ಗೈಡೆನ್ಸ್ ಇಂದ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಎಷ್ಟು ಹೆಲ್ಪ್ ಆಯ್ತು?
ಹಾಂ ಸರ್, ನಾನು ಧಾರವಾಡದಲ್ಲಿ ಓದ್ತಿದ್ದೆ. ಬಟ್ ಓದಿದಾಗ ಓದಿದಾಗ ಬೇಸರ ಆಗುತ್ತೆ ಸರ್ ನನಗೂ.
ಹ್ಮ್ ಹ್ಮ್
ಅಂದರೆ ಇದೇನು ಬಿಡೋಪ್ಪ ಅನ್ನೋ ರೀತಿ ಬರೋದು. ಬಟ್ ನಿಮ್ಮ ಕ್ಲಾಸ್ ನೋಡ್ತಿದ್ದೆ ಸರ್ ನಾನು ಯೂಟ್ಯೂಬಲ್ಲಿ.
ಹ್ಮ್ ಹ್ಮ್
ಒಂಥರ ಮೋಟಿವೇಶನ್ ಇದ್ದಂಗೆ ಸರ್ ಅದು ಕ್ಲಾಸ್.
ಹ್ಮ್ ಹ್ಮ್
ಅಂದರೆ ಓದ್ಬೇಕು ನಾವು. ಈಗ ಒಂದು ತಿಂಗಳು 2 ತಿಂಗಳು ಸತತವಾಗಿ ಓದಿದ್ರೆ ಯಾವುದೋ ಆದರೂ ಇದನ್ನ ಆಗ್ಬಿಡುತ್ತೆ ಸರ್, ಅದು ಬೇಜಾರಾಗ್ಬಿಡುತ್ತೆ.
ಬೇಜಾರಾಗ್ಬಿಡುತ್ತೆ. ಕರೆಕ್ಟ್ ಅದು.
ಬೇಜಾರ ಟೈಮ್ನಲ್ಲಿ ನಿಮ್ಮ ಕ್ಲಾಸ್ ನೋಡ್ತಿದ್ದೆ ಸರ್ ನಾನು. ಕ್ಲಾಸ್ ನೋಡ್ತಿದ್ದೆ, ಮತ್ತು ಆಯಿತು ಹೀಗಾದ್ರೆ ಕೆಲಸ ಆಗಲ್ಲ, ಮತ್ತೆ ಇನ್ನೂ ಓದೋಕ್ಕೂ ಇದು ಬರ್ತದೆ ಸರ್. ಆ ಥರ ನಿಮ್ದು ಇದು ಸರ್ ನಮಗೆ.
ಓಕೆ, ಇಷ್ಟು ಈಗ ತೇಲಿ ಒಂದಷ್ಟು ಇನ್ಫಾರ್ಮೇಶನ್ ಹೇಳಿದ್ದೇನೆ, ನಾವು ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀವಿ ಯೂಟ್ಯೂಬ್ ಚಾನಲ್ ಮತ್ತು ಟೆಲಿಗ್ರಾಮ್ ಮುಖಾಂತರ, ಫಾಲೋ ಮಾಡಿ. ಈಗ ಪೊಲೀಸ್ ಕಾನ್ಸ್ಟೇಬಲ್ 360 ಅಂತ ಅಂದ್ಬಿಟ್ಟು ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿ. ಈಗ ಮುಂದೆ ಬರೋ ಅದು ಎಲ್ಲ ಉಚಿತವಾಗಿದೆ, ಎಲ್ಲ ಫ್ರೀಯಾಗಿ ಬರ್ತಾ ಇದೆ. ನೀವು ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿ, ಈಗಲಿಂದಲೇ ಸ್ಟಡಿ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ನಾನು ಆನ್ಸರ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಏನೇ ಇರಲಿ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಜರ್ನಿನಲ್ಲಿ ಅಥವಾ ನೀವು ಅದು ಹುದ್ದೆನಲ್ಲಿ ಏನಾದರೂ ಡಿಫಿಕಲ್ಟೀಸ್ ಬಂದರೆ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಥವಾ ಏನೋ ಹೆಂಗೆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಕೇಳಿದ್ರೆ ನಾನು ಖಂಡಿತ ನೀವು ಕಮೆಂಟ್ ಮಾಡಿದ್ರೆ ನಾನು ಹೇಳ್ತೀನಿ. ತೇಲಿ, thank you so much. ಇಷ್ಟು ಬಂದು ನಮ್ಮ ಹುಡುಗರಿಗೆ ಒಂದಷ್ಟು ನಿನ್ನ ಎಕ್ಸ್ಪೀರಿಯನ್ಸು, ನೀನು ಪೊಲೀಸ್ ಕಾನ್ಸ್ಟೇಬಲ್ ಆಗೋಕ್ಕೆ ಅಥವಾ ನೀನು ಒಂದು ಜಾಬ್ ತೊಗೊಳಕ್ಕೆ ಎಷ್ಟು ಏನೇನು ಪ್ರೂವ್ ಮಾಡಿದೆ ಅಂತ ಕೇಳಿದ್ದಕ್ಕೆ ತುಂಬ ಒಳ್ಳೇದಾಯಿತು. ಇದನ್ನು ಅಳವಡಿಸ್ಕೊಂಡು ನೀವು ಸಹ ನಿಮ್ಮದೇ ಆದ ಒಂದು ಶೈಲಿ ಇರುತ್ತೆ. ಯಾಕಂದ್ರೆ ಎಲ್ಲರದು, ಇವ್ನು ಹೇಳಿದ್ದೆಲ್ಲದು, ನಾನು ಹೇಳಿದ್ದೆಲ್ಲದು ನಿಮ್ಗೆ ಹೆಲ್ಪ್ ಆಗದಲ್ಲೇ ಇರ್ಬೋದು. ಆದ್ರೆ ಒಂದಷ್ಟು ಪಾಯಿಂಟ್ಸ್ ಅಂತೂ ಹೆಲ್ಪ್ ಇರುತ್ತೆ. ಈಗ ಕ್ವಶನ್ ಪೇಪರ್ ಆಗಿರ್ಬೋದು, ಇವ್ರು ಹೇಳಿದ್ರು ನೋಟ್ಸ್ ಮಾಡೋದಿರ್ಬೋದು, ಅಕಸ್ಮಾತ್ ರಿವಿಷನ್ ಮಾಡೋದಿರ್ಬೋದು. ನೋಡಿ, ಅವರು ಬೇಸಿಕ್ಸ್ ಬುಕ್ನ ಓದಿ ನೋಟ್ಸ್ ಮಾಡ್ಕೊಂಡಿದ್ದಕ್ಕೆ ರಿವಿಷನ್ ಟೈಮಲ್ಲಿ ಒಂದು 15 ದಿನದಲ್ಲಿ ಎಲ್ಲ ರಿವಿಷನ್ ಮಾಡಿ ಬಿಸಾಕ್ಬಿಟ್ಟಿದ್ರು. ಅದು ಆ ಥರದ್ದು ಇಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ಹಾಗಾಗಿ ಅದನ್ನ ತಲೆಯಲ್ಲಿ ಇಟ್ಕೊಂಡು ಕರೆಕ್ಟಾಗಿ ನೀವು ಫೋಕಸ್ ಆಗಿ ಓದಿದ್ರೆ ನೆಕ್ಸ್ಟ್ ಲಿಸ್ಟಲ್ಲಿ ಈ ಜಾಗದಲ್ಲಿ ನೀವು ಇರ್ತೀರಾ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಯಾವುದೇ ಥರ ನಾಟಕಗಳಾಗಲಿ, ಯಾವುದೇ ಥರ ಸೋಂಬೇರಿತನ ಬೇಡ. ಕರೆಕ್ಟಾಗಿ ಹಾರ್ಡ್ ವರ್ಕ್ ಮಾಡಿ, ಎಫರ್ಟ್ ಹಾಕಿ. ನಿಮ್ಮ ತಂದೆ ತಾಯಿ ನಿಮಗೆ ದುಡ್ಡು ಕೊಟ್ಟು ಕಷ್ಟಪಟ್ಟು ಅವರು ಕೂಲಿ ಮಾಡಿ ಅವರು ಬೆವರು ಸುರಿಸಿ ದುಡ್ಡನ್ನ ನಿಮಗೆ ಕಳಿಸ್ತಾ ಇರ್ತಾರೆ. ಆ ದುಡ್ಡು ಒಂದೊಂದು ರೂಪಾಯಿನೂ ಸಹ ಅದು ಒಂದೊಂದು ಕೋಟಿಗೆ ಸಮಾನ. ನೀವು ಅದನ್ನ ಬಹಳ ಕೇರ್ಫುಲ್ ಆಗಿ ಯೂಸ್ ಮಾಡಬೇಕು. ಅದನ್ನ ಬಹಳ ಕೇರ್ಫುಲ್ ಆಗಿ ಅವ್ರು ವಾಪಸ್ ಕೊಡ್ಬೇಕು. ವಾಪಸ್ ಕೊಡ್ಬೇಕು ಅಂದ್ರೆ ನೀವೇನು ಅವ್ರಿಗೆ ಹೋಗಿ ದುಡ್ಡು ವಾಪಸ್ ಕೊಡ್ಬೇಕು ಅಂತಲ್ಲ. ನೀವು ಒಂದು ಜಾಬ್ ತಗೊಂಡ್ರೆ ಸಾಕು, ಅವ್ರಿಗೆ ಅದೇ ಸಕ್ಸಸ್. ನೀವೇನು ಅವ್ರಿಗೆ ನೀವು ಜಾಬ್ ತಗೊಂಡವ್ರಿಗೆ ದುಡ್ಡು ಕೊಡ್ಬೇಡ್ರಿ, ಸಂಬಳನೂ ಕೊಡ್ಬೇಡ್ರಿ, ಅವ್ರ ದೇವ್ರನ್ನೇ ಕೇಳಲ್ಲ ನಿಮ್ಮನ್ನ. ಅವ್ರು ಕೇಳೋದು ಹೆಂಗ್ ಗೊತ್ತಾ? ನನ್ನ ಮಗ ಅವ್ನ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಅವನ್ ದುಡ್ಡ ದುಡ್ಕೊಂಡು ಬದುಕ್ತಿದ್ದಾನೆ, ಸೊಸೈಟಿನಲ್ಲಿ ಒಂದು ಒಳ್ಳೆ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತಗೊಂಡವನೇ ಅನ್ನೋದನ್ನ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮ ತಂದೆ ತಾಯಿ ಆಗಿರ್ಬೋದು.
ಹಾಂ ಸರ್, ಆಯ್ತು, ಅಷ್ಟೇ sir.
ಅದಕ್ಕೆ ನಿಮ್ಮ ಫ್ರೆಂಡ್ಸ್ಗಳು ತುಂಬಾ ಸಪೋರ್ಟ್ ಮಾಡ್ತಿರ್ತಾರೆ, ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಮಾಡ್ತಿರ್ತಾರೆ. ಅವ್ರದ್ದೆಲ್ಲರದು ಕನಸುಗಳನ್ನ ನನ್ಸು ಮಾಡೋ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you Teli.
Thank you sir, thank you.